ಪೇಯ್ನ್ ಬರ್ತಾ ಇದೆ ಅಂದರೆ ನಿಮ್ಮ ಬ್ಯಾಕ್ ಅಷ್ಟು ಸರಿ ಇಲ್ಲ ಅಂತ. ಕಾರಣಗಳು ಬೇರೆ ಬೇರೆ ಇರ್ಬೋದು, ಬಟ್ ಪೇಯ್ನ್ ಬರ್ತಾ ಇದೆ, ಫ್ರೀಕ್ವೆಂಟಾಗಿ ರಿಕರೆಂಟ್ ಬರ್ತಾ ಇದೆ ಅಂದರೆ ಸಿಸ್ಟಮ್ ಯೂಸ್ ಮಾಡ್ತಾರೆ ಅಥವಾ ಫೋನ್ ಯೂಸ್ ಮಾಡುವಾಗ ಎಲ್ಲರೂ ಏನು ಮಾಡ್ತಾರೆ, ಫೋನ್ ಇಟ್ಕೊಂಡಿದ್ರೆ ನಿಧಾನಕ್ಕೆ ಹೀಗಾಗಿರುತ್ತೆ. ನಿನ್ನೆ ಚೆನ್ನಾಗಿದ್ದೆ, ಇವತ್ತು ಬೆಳಿಗ್ಗೆ ಎದ್ದಾಗ ಸಿವಿಯರ್ ಪೇಯ್ನ್ ಇದೆ, ಏನೋ ಎತ್ತಕ್ಕೆ ಹೋದೆ ಸಖತ್ ನೋವು ಬರ್ತಾಯಿದೆ. ಅಪ್ಪರ್ ಬ್ಯಾಕು ಲೋವರ್ ಬ್ಯಾಕ್ ಅದು ವೇರಿಯಬಲ್. ಬರೀ ಬ್ಯಾಕ್ ಪೇನ್ ಅಂದ ತಕ್ಷಣ ಇದಕ್ಕೆ ಅಂತ ಅಂತ ಹೇಳೋಕ್ಕಲ್ಲ. ಮೊದಲೆಲ್ಲ ಅಂದರೆ ವಯಸ್ಸಾದವರಲ್ಲಿ ಬ್ಯಾಕ್ ಪೇನ್ ಅಂತ ಇದು ಕೆಲವ್ರಿಗೆ ಬರೀ ಬೆನ್ನು ನೋವು ಅಂತಲೇ ಇರ್ತಾರೆ, ಹೊಟ್ಟೆನಲ್ಲಿ ಮೇಜರ್ ಪ್ರಾಬ್ಲಮ್ ಇರುತ್ತೆ.
ಹ್ಮ್
ಕ್ಯಾನ್ಸರ್ಸ್ ಕೂಡ ಫಸ್ಟ್ ಡಿಟೆಕ್ಟ್ ಆಗೋದು ಬ್ಯಾಕಲ್ಲಿ. ಓವರ್ ವೆಯ್ಟು ಗ್ಯಾರಂಟಿಯಾಗಿ ಒಳ್ಳೇದಲ್ಲ. ವರ್ಷಾನುಗಟ್ಟಲೆ ಅದೇ ಪೋಸ್ಚರ್ಲಿದ್ದಾಗ ಏನಾಗುತ್ತೆ ಅಂದರೆ ಲೋಡ್ ಜಾಸ್ತಿ ಆಗಿ ಆಗಿ ಒಂದು ದಿವಸ ಕುತ್ತಿಗೆ ನೋವು ಅನ್ಸುತ್ತೆ, ಇನ್ನೊಂದು ದಿವಸ ಭುಜ ನೋವು ಅನ್ಸುತ್ತೆ, ಇನ್ನೊಂದು ದಿವಸ ಬ್ಯಾಕ್ ಪೇನ್ ಅನ್ಸುತ್ತೆ.
ಹ್ಮ್
ಆಫೀಸಲ್ಲಿ ಕೆಲಸ ಮಾಡೋರು ಜಾಸ್ತಿ ಹೊತ್ತು ಚೇರ್ಲೇ ಇರ್ತಾರೆ.
ಹ್ಮ್ ಹ್ಮ್
ಸಾಧಾರಣವಾಗಿ ನೆಟ್ಟು ಕೂತ್ಕೊಳೋದು ಬಿಟ್ಟು ನಿಧಾನಕ್ಕೆ ಬಗ್ಗಿ ಕೂತ್ಕೊತಾರೆ. ಪೇಯ್ನ್ ಜೊತೆಗೆ ನಿಮ್ಮದು ನಿದ್ದೆ ಬರ್ತಾ ಇಲ್ಲ, ವೆಯ್ಟ್ ಲಾಸ್ ಏನಾದರೂ ಆಗಿದೆ, ಅಥವಾ ಕಾಲಲ್ಲಿ ಕೈಯಲ್ಲೆಲ್ಲಾದರೂ ವೀಕ್ನೆಸ್ ಇದೆ, ಕಾಲು ಕೈ ಮರಗಟ್ಟದಂಗೆ ಆಗ್ತಾಯಿದೆ, ನೀವು ಕಂಟಿನ್ಯೂಸ್ ಕ್ರಾನಿಕ್ ಪೇಯ್ನ್ ಅಂದರೆ ತುಂಬ ವರ್ಷ ದಿವಸಗಳಿಂದ ಬರ್ತಾನೆ ಇದೆ, ಸಿವಿಯರ್ ಇದೆ, ಕಾಲು ಜೋಮ್ ಬಂದಂಗೆ ಆಗುತ್ತೆ ಒಂದಷ್ಟು ದೂರ ನಡೆದ್ರೆ, ಆ ಥರದ್ದು ಏನಾದ್ರು ಇದ್ರೆ ಇನ್ಆ್ಯಕ್ಟಿವಿಟಿಯಿಂದ ಓವರ್ ವೆಯ್ಟ್ ಆಗುತ್ತೆ.
ಹ್ಮ್ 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 ಹ್ಮ್
ಓವರ್ ವೆಯ್ಟ್ ಮತ್ತೆ ಇನ್ಆ್ಯಕ್ಟಿವಿಟಿನ ಜಾಸ್ತಿ ಮಾಡುತ್ತೆ, ಮತ್ತೆ ಓವರ್ ವೆಯ್ಟ್ ಆಗುತ್ತೆ. ಸೊಂಟ ನೋವು ಬೇರೆ ಬೇರೆ ಏಜ್ ಗ್ರೂಪಲ್ಲಿ ಬೇರೆ ಬೇರೆ ಕಾರಣಕ್ಕೆ ಬರುತ್ತೆ.
ಹೌದು.
ಯೋಗ is not ಏನೋ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಆಗಲ್ಲ. ಸಂದ ಜಿಮ್ಮಲ್ಲಿ ಹೋಗಿ ಡೆಡ್ ಲಿಫ್ಟ್ ಮಾಡ್ತಾರೆ, ಹೆವಿ ವೆಯ್ಟ್ ಹಾಕಿ ಲಿಫ್ಟ್ ಮಾಡೋದು, ಅದರಿಂದ ಇಂಜುರೀಸ್ ಜಾಸ್ತಿ.
ಹ್ಮ್
ಪೇಷಂಟ್ಸ್ಗಳು ಏನು ಮಾಡ್ತಾರೆ ಅಂದ್ರೆ ನಾವು ಫಿಸಿಯೋಥೆರಪಿಗೆ ಹೇಳಿ ಎಕ್ಸಸೈಸ್ ಶುರು ಮಾಡಿ ಅಂದರೆ ಎರಡು ವಾರಕ್ಕೆ ವಾಪಸ್ ಬರ್ತಾರೆ.
ಹಾ ಹಾ
ನೋವಿರುತ್ತೆ, ನೀವು ನೋವಿದೆ ಅಂತ ಕಂಪ್ಲೀಟಾಗಿ ಯಾವತ್ತೂ ಕ್ಯೂರ್ ಆಗಲ್ಲ. ಕೆಲವ್ರಿಗೆ ನಾವು ನೋಡ್ತೀವಿ ಕ್ಲಿನಿಕಲ್ಲಿ, ಮುಟ್ಸಿದ್ರೆ ಕೂಡ ಬೆನ್ ಬಗ್ಗು ಕೂಡ ಆಗಲ್ಲ.
ಹ್ಮ್ ಗ್ಯಾಸ್ಟ್ರಿಕ್ನಿಂದ ಬ್ಯಾಕ್ ಪೇನ್ ಬರುತ್ತೆ. ನಮಸ್ತೆ, ನೀವು ನೋಡ್ತಾ ಇದ್ರೆ ವಿಜಯ್ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಒಂದ್ ವೇಳೆ ನಮಗೆ ಸೊಂಟ ನೋವು ಬಂತು ಅಥವಾ ಬೆನ್ನು ಬಂತು ಅಂತ ಹೇಳಿದ್ರೆ ಯಾವ ಕೆಲಸ ಮಾಡೋದು ಬೇಡಪ್ಪ ಅನ್ನೋ ರೀತಿಯಲ್ಲಿ ಆಗುತ್ತೆ. ಕೂರೋಕ್ಕಾಗಲ್ಲ, ನಿಲ್ಲೋಕ್ಕಾಗಲ್ಲ, ಅಥವಾ ಯಾವುದೇ ಒಂದು ವಸ್ತುವನ್ನ ಎತ್ತೋದಿಕ್ಕಾಗೋದಿಲ್ಲ. ಸೊ ನಮ್ಮ ದಿನನಿತ್ಯದ ಕೆಲಸಕ್ಕೆ ಇದು ಅಡ್ಡಿಯನ್ನ ಉಂಟು ಮಾಡುತ್ತೆ. ಹಾಗಿದ್ರೆ ಈ ಬ್ಯಾಕ್ ಪೇನ್ ಅಂತ ಹೇಳಿದ್ರೆ ಏನು, ಯಾವ ಸಂದರ್ಭದಲ್ಲಿ ಇದು ಹೆಚ್ಚಾಗುತ್ತೆ? ಸೊ ಬ್ಯಾಕ್ ಪೇನ್ ಅಂದ ತಕ್ಷಣ ಬರೀ ಒಂದು ಸೊಂಟ ನೋವು ಅಷ್ಟೇ ಆಗಿರುತ್ತಾ, ಬೆನ್ನು ಅಷ್ಟೇ ಆಗಿರುತ್ತಾ? ಇದನ್ನ ತಡೆಯುವಂಥದ್ದು ಯಾವ ರೀತಿಯಾಗಿ, ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ, ಈ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ doctor Chandrashekar C M, consultant orthopaedic surgeon, Sparsh hospital, Rajarajeshwari Nagar, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈಗ ಕಾಮನ್ ಆಗಿ ನಾವು ಬ್ಯಾಕ್ ಪೇನ್ ಅಂತ ಹೇಳ್ತೀವಿ. ಆದ್ರೆ ಬ್ಯಾಕ್ ಪೇನ್ ಅಂದ ತಕ್ಷಣ ಬರೀ ಒಂದು ಅದು ಬೆನ್ನಿನ ಹಿಂಭಾಗದಲ್ಲಿ ಉಂಟಾಗುವಂತ ನೋವು ಅಷ್ಟೇನಂದ್ರೆ upper backpain, lower backpain ಅಂತೆಲ್ಲ ಹೇಳ್ತೀವಿ. ಸೊ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ ಹೇಗೆ ಅಂತ?
ಬ್ಯಾಕ್ ಪೇನ್ ಅಂದರೆ ಜನರಲಾಗಿ ಹೇಳೋದು ಲೋ ಬ್ಯಾಕ್ ಪೇನೇ. ಯಾಕೆಂದರೆ ಸಾಧಾರಣವಾಗಿ ಎಲ್ರಿಗೂ ಬರೋದು ಕೆಳಭಾಗದಲ್ಲಿ ಅಷ್ಟೇ ಹೆಚ್ಚಾಗಿ ಬರೋದು.
ಹೆಚ್ಚಾಗಿ ಅದೇ ಬರುತ್ತೆ. ಓಕೆ.
ಮೇಲ್ಭಾಗದಲ್ಲಿ ಬೇರೆ ಬೇರೆ ಕಾರಣಕ್ಕೆ ಬರುತ್ತೆ. ತುಂಬ ಕಂಪೇರಿಟಿವ್ ಲೋ ಬ್ಯಾಕ್ ಕಂಪೇರ್ ಮಾಡಿದ್ರೆ ಕಡಿಮೆ. ಸೊ ಅಪ್ಪರ್ ಬ್ಯಾಕ್ ಲೋ ಬ್ಯಾಕಲ್ಲಿ ಯಾಕೆ ಅಂದರೆ it is early sign. ನಿಮ್ಮ ಪೇಯ್ನ್ ಬರ್ತಾಯಿದೆ ಅಂದರೆ ನಿಮ್ಮ ಬ್ಯಾಕ್ ಅಷ್ಟು ಸರಿ ಇಲ್ಲ ಅಂತ. ಕಾರಣಗಳು ಬೇರೆ ಬೇರೆ ಇರ್ಬೋದು, ಬಟ್ ಪೇಯ್ನ್ ಬರ್ತಾ ಇದೆ, ಫ್ರೀಕ್ವೆಂಟಾಗಿ ರಿಕರೆಂಟ್ ಬರ್ತಾ ಇದೆ ಅಂದರೆ Indication, early sign of ಏನು ಸಮ್ ಏನೋ ಪ್ರಾಬ್ಲಮ್ ಇದೆ ಅನ್ನೋ ಥರ ಅನ್ಕೋಬೇಕು.
ಹ್ಮ್ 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 ಓಕೆ. ಸೊ ಹಾಗಿದ್ರೆ ನಾರ್ಮಲ್ ಆಗಿ ಬರುವಂಥದ್ದು lower back pain.
Lower back pain.
Okay, ಅದನ್ನ ನಾವು ಸೊಂಟ ನೋವು ಅಂತ ಹೇಳ್ಬೋದಾ? ಓಕೆ. ಈಗ ಕೆಲವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಹಾಸ್ಪಿಟಲ್ಗೆ ಹೋಗಿ ತೋರಿಸಿದ್ರು ಕೂಡ ಆ, ಎಲ್ಲ ರಿಪೋರ್ಟ್ ನಾರ್ಮಲ್ ಬಂದಿದೆ, ಆದ್ರೂ ಯಾಕೆ ಹಿಂಗಾಗ್ತಿದೆ ಅನ್ನೋದು ಒಂದು ವರಿ ಇರುತ್ತೆ, ಯಾಕೆ ಇದು ಅಂತ?
ಸಾಧಾರಣವಾಗಿ ಈಗ ನೀವು ಹೇಳ್ದಂಗೆ ಎಲ್ಲ ರಿಪೋರ್ಟು ನಾರ್ಮಲ್ ಇದೆ ಅಂತ ರಿಪೋರ್ಟ್ಸ್ ನಾರ್ಮಲ್ ಇರುತ್ತೆ. ಯಾಕೆಂದರೆ ಸಾಧಾರಣವಾಗಿ ಬ್ಯಾಕ್ ಪೇನ್ ಬರೋದು ಮೆಕ್ಯಾನಿಕಲ್ ಪೇನ್ ಅಂತ, ಮಸಲ್ ವೀಕ್ನೆಸ್ಸಿಂದ, ಪಾಶ್ಚರ್ ಪ್ರಾಬ್ಲಮ್ಸ್ಗಳಿಂದ ಬ್ಯಾಕ್ ಪೇನ್ ಬರುತ್ತೆ. ಇತ್ತೀಚೆಗೆ ಎಲ್ಲ I T ಇಂದ ಎಲ್ಲರೂ ಸ್ಕ್ರೀನ್ ಯೂಸ್ ಮಾಡ್ತಾರೆ ಮತ್ತು ಜಾಸ್ತಿ ಹೊತ್ತು ಕೂತ್ಕೊಂಡು ಕೆಲಸ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಬ್ಯಾಕಲ್ಲೇ ಮ್ಯಾಕ್ಸಿಮಮ್ ಲೋಡ್ ಹೋಗುತ್ತೆ. ನೀವು ಕೂತ್ಕೊಂಡಾಗ ನಿಮ್ಮ ಅಪ್ಪರ್ ಬಾಡಿ ವೆಯ್ಟ್ ಎಲ್ಲ ಲೋ ಬ್ಯಾಕಲ್ಲಿ ಕಾನ್ಸಂಟ್ರೇಟ್ ಆಗಿರುತ್ತೆ.
ಹ್ಮ್
ಹಾಗಾಗಿ ಅಲ್ಲಿ ಜಾಸ್ತಿ ಲೋಡ್ ತೊಗೊಂಡ್ರೆ ಅಲ್ಲಿ ಪ್ರೆಷರ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಅದನ್ನು ಕಡಿಮೆ ಮಾಡಬೇಕು ಪ್ರೆಷರ್ನಂದ್ರೆ ನಿಮ್ಮ ಬ್ಯಾಕ್ ಮಸಲ್ಸ್ಗಳೆಲ್ಲ ಸ್ಟ್ರಾಂಗ್ ಇರಬೇಕು.
ಹ್ಮ್ ಹ್ಮ್
ಸೆಕೆಂಡು ಪಾಶ್ಚರ್ ಸರಿ ಇರಬೇಕು. ಸಾಧಾರಣವಾಗಿ ಕೂತ್ಕೊಂಡಾಗ ಸಿಸ್ಟಮ್ ಯೂಸ್ ಮಾಡ್ತಾರೆ ಅಥವಾ ಫೋನ್ ಯೂಸ್ ಮಾಡುವಾಗ ಎಲ್ಲರೂ ಏನು ಮಾಡ್ತಾರೆ, ಫೋನ್ ಇಟ್ಕೊಂಡಿದ್ರೆ ನಿಧಾನಕ್ಕೆ ಹೀಗಾಗಿರುತ್ತೆ ಅಥವಾ ಬಗ್ಬಿಡ್ತಾರೆ.
ಹ್ಮ್ ಬಗ್ಬಿಡ್ತಾರೆ ಹಂಗೆ. ಹ್ಮ್
ಅವಾಗ ಏನಾಗುತ್ತೆ, ಕತ್ತು ಅಪ್ಪರ್ ಬ್ಯಾಕು ಮತ್ತು ಕತ್ತು ಕತ್ತು ನೋವು, ಅಪ್ಪರ್ ಬ್ಯಾಕು ಮತ್ತು ಭುಜದ ನೋವೆಲ್ಲ ಕಾಮನ್ನು ಫೋನ್ ಯೂಸ್ ಮಾಡೋರಿಗೆ.
ಹ್ಮ್ ಹ್ಮ್
ಜೊತೆ ಸ್ಕ್ರೀನ್ ಯೂಸ್ ಮಾಡೋರು ಅಥವಾ ಆಫೀಸಲ್ಲಿ ಕೆಲಸ ಮಾಡೋರು ಜಾಸ್ತಿ ಹೊತ್ತು ಚೇರ್ಲೇ ಇರ್ತಾರೆ.
ಹ್ಮ್ ಹ್ಮ್
ಸಾಧಾರಣವಾಗಿ ನೆಟ್ಟು ಕೂತ್ಕೊಳೋದು ಬಿಟ್ಟು ನಿಧಾನಕ್ಕೆ ಬಗ್ಗಿ ಕೂತ್ಕೊತಾರೆ. ಅದು ಒಂದೆರಡು ದಿವಸ ಕೂತ್ಕೊಂಡ್ರೆ ಏನೂ ಆಗಲ್ಲ, ಬಟ್ ಅದು ಅಭ್ಯಾಸ. ಅಂದರೆ ವರ್ಷಾನುಗಟ್ಟಲೆ ಅದೇ ಪೋಸ್ಚರ್ಲಿದ್ದಾಗ ಏನಾಗುತ್ತೆ ಅಂದರೆ ಲೋಡ್ ಜಾಸ್ತಿ ಆಗಿ ಆಗಿ ಅಲ್ಲಿ ಪೇಯ್ನ್ ಬರೋಕ್ಕೆ ಶುರು ಆಗುತ್ತೆ.
ಹ್ಮ್ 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 ಓಕೆ ಡಾಕ್ಟರ್, ಈಗ ಸೊಂಟ ನೋವು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದ್ರಿ, ಇದಕ್ಕೂ ತೂಕ ಹೆಚ್ಚಾಗೋದಕ್ಕೂ ಏನಾದ್ರೂ ಕನೆಕ್ಷನ್ಸ್ ಇದೆಯಾ ಅಂತ?
ಗ್ಯಾರಂಟಿಯಾಗಿ ಏನಂದರೆ ನೀವು ಕೂತ್ಕೊಂಡಾಗ ನಿಮ್ಮ ಬಾಡಿ ವೆಯ್ಟ್ ಎಲ್ಲ ಅದು ಕೂತ್ಕೊಂಡಾಗ ನಿಂತ್ಕೊಂಡಾಗ ಏನೇ ಆ್ಯಕ್ಟಿವಿಟೀಸ್ ಮಾಡಿದಾಗ ನಿಮ್ಮ ನಮ್ಮದು ಬಾಡಿ ಎಲ್ಲ ಸ್ಟ್ರಕ್ಚರ್ ಆ್ಯಂಡ್ ಸ್ಪೈನು ಮತ್ತು ಬೋನ್ಗಳು ಸುತ್ತನೇ ಇರುತ್ತೆ.
ಹ್ಮ್ ಹ್ಮ್
ನಿಮ್ಮದು weight added factor, mechanical load ಥರ ಆಗುತ್ತೆ ಬಾಡಿಗೆ.
ಹ್ಮ್ ಹ್ಮ್ ಹ್ಮ್
ನೀವು ಕೂತ್ಕೊಂಡಾಗ ಅಥವಾ ಆ್ಯಕ್ಟಿವಿಟೀಸ್ ಮಾಡಿದಾಗ ಲೋಡು ನಿಮ್ಮ ಬೆನ್ನಲ್ಲಿ ಕೂಡ ವರ್ಕ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಹಂಗಾಗಿ ಓವರ್ ವೆಯ್ಟು ಗ್ಯಾರಂಟಿಯಾಗಿ ಒಳ್ಳೇದಲ್ಲ, ನಿಮ್ಮ ಬ್ಯಾಕ್ ಮತ್ತು ಬೆನ್ನಿನ ಬೆನ್ನೂರಿ ಪ್ರಾಬ್ಲಮ್ಸ್ಗಳನ್ನೆಲ್ಲ ಕ್ರಿಯೇಟ್ ಮಾಡೋದು.
ಹ್ಮ್ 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 ಕೆಲವ್ರು ಹೇಳ್ತಾರೆ ಪೇಯ್ನ್ ಈಗ ಒಂದ್ ದಿವ್ಸ ಒಂದ್ ಕಡೆ ಇದ್ರೆ ಇನ್ನೊಂದ್ ದಿವ್ಸ ಇನ್ನೊಂದ್ ಕಡೆ ಇರುತ್ತೆ, ಕೆಳಗಿರುತ್ತೆ, ಮೇಲೆ ಇರುತ್ತೆ, ಅಂದ್ರೆ ಲೊಕೇಶನ್ಸ್ ಚೇಂಜ್ ಆಗ್ತಾ ಇರುತ್ತೆ ಅಂತ. ಸೊ ಆ ರೀತಿ ನೋವುಗಳು ಚೇಂಜ್ ಆಗ್ತಾ ಇರೋದು ಯಾವ ಕಾರಣಕ್ಕೋಸ್ಕರ ಅಂತ?
ಚೇಂಜ್ ಆಗೋದು ಅಂದರೆ ಸಾಧಾರಣವಾಗಿ ಚೇಂಜಿಂಗ್ ಪೇಯ್ನ್ ಅಂದರೆ ಸಾಧಾರಣವಾಗಿ ಏನಂದರೆ ಜನರಲೈಸ್ ಬಾಡಿ ಪೇನ್, ಮಸಲ್ ವೀಕ್ನೆಸ್ಗಳಿಂದ ಆಗೋ ಪೇನ್ಗಳು ಆ ಥರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಯೂಶಲಿ ಅದೇ ಹೇಳಿದಂಗೆ ಅಪ್ಪರ್ ಬ್ಯಾಕು, ಲೋವರ್ ಬ್ಯಾಕು ಅದು ವೇರಿಯಬಲ್. ಕೆಲವರು ಕೂತ್ಕೊಂಡಿರೋರಿಗೆ ಒಂದು ದಿವಸ ಕುತ್ತಿಗೆ ನೋವು ಅನ್ಸುತ್ತೆ, ಇನ್ನೊಂದು ದಿವಸ ಭುಜ ನೋವು ಅನ್ಸುತ್ತೆ, ಇನ್ನೊಂದು ದಿವಸ ಬ್ಯಾಕ್ ಪೇನ್ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಒಂದು ದಿವಸ ಯಾವುದು ಜಾಸ್ತಿ ಯೂಸ್ ಮಾಡಿರ್ತೀವಿ ಅದು ಜಾಸ್ತಿ ಸಿಂಪ್ಟಮ್ಯಾಟಿಕ್ ಆಗಿರುತ್ತೆ.
ಹ್ಮ್
ಅದಲ್ಲದೆ ಬೇರೆ ಕಾಯಿಲೆಗಳಿದೆ, ರುಮಟಾಲಜಿಕಲ್ ರಿಲೇಟೆಡ್ ಅಂದರೆ ನಿಮ್ಮ ಬ್ಲಡ್ಡಲ್ಲೇ ವಾತದ ಕಾಯಿಲೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ನಿಮ್ಮ ಬ್ಲಡ್ಡಲ್ಲಿ ನಿಮ್ಮ ಬಾಡಿ ಟಿಶ್ಯೂನೆಲ್ಲ ಅಟ್ಯಾಕ್ ಮಾಡೋ ಅಂಶಗಳಿರುತ್ತೆ. ಆ ಥರದ್ದು ಕೂಡ ಈ ಥರ ಏನು ಚೇಂಜಿಂಗ್ ಪೇಯ್ನ್ ಪ್ಯಾಟ್ರನ್ ಇರುತ್ತೆ.
ಹ್ಮ್ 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 ಓಕೆ.
ಸೊ ಆ ಥರ ಕಾಯಿಲೆಗಳು ಕೂಡ ಆಗ್ಬೋದು.
ಗ್ಯಾಸ್ಟ್ರಿಕ್ನಿಂದ ಬ್ಯಾಕ್ ಪೇನ್ ಬರುತ್ತಾ ಅಂತ?
ಗ್ಯಾಸ್ಟ್ರಿಕ್ ಸಚ್ ಏನೂ ಆಗಲ್ಲ, ಬಟ್ ಹೊಟ್ಟೆನಲ್ಲಿ ಅಂದರೆ ಪೆಲ್ವಿಕ್ ಪ್ರಾಬ್ಲಮ್ಸು, ಬೇರೆ ಮೇಜರ್ ಪ್ರಾಬ್ಲಮ್ಸ್ಗಳಿದ್ದರೆ ಅದು ಬೆನ್ನಿಗೆ ರೇಡಿಯೇಟ್ ಆಗುತ್ತೆ.
ಹಾಂ
ಎಸ್ಪೆಷಲಿ ನಿಮ್ಮ ಬೆನ್ನಿನ ಲೋ ಬ್ಯಾಕ್ ಅಂತೀವಲ್ಲ, ಆ ಏರಿಯಾದಲ್ಲಿ ಹೊಟ್ಟೆ ಪೆಲ್ವಿಸ್ ಏರಿಯಾ ಮತ್ತು ಅಬ್ಡಮನ್ ಬೇರೆ ಆರ್ಗನ್ಗಳು ಏನಾದರೂ ಅಫೆಕ್ಟ್ ಆದರೆ ಅದು ಬೆನ್ನಿಗೆ ರೇಡಿಯೇಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಕೆಲವ್ರಿಗೆ ಬರೀ ಬೆನ್ನು ನೋವು ಅಂತಲೇ ಇರ್ತಾರೆ, ಹೊಟ್ಟೆನಲ್ಲಿ ಮೇಜರ್ ಪ್ರಾಬ್ಲಮ್ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಅದು ಡಾಕ್ಟರ್ ಹತ್ರ ಹೋಗಿ ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತಾಗುತ್ತೆ.
ಓಕೆ, ಯಾಕಂತ ಹೇಳಿದ್ರೆ ಕೆಲವರಿಗೆ ಒಂದಿನ ಭುಜ ನೋವಿರುತ್ತೆ, ಆ ಪೇಯ್ನ್ ಓಡ್ತಾ ಇರುತ್ತೆ ಅಂತ ಹೇಳ್ತಾರೆ. ಅವಾಗ ಕೆಲವ್ರು ಹೇಳ್ತಾರೆ ಮೇ ಬಿ ಇದು ಗ್ಯಾಸ್ಟ್ರಿಕ್ ಇಂದ ಈ ರೀತಿ ಆಗಿರಬಹುದು ಅಂತ. ಸೊ ಅದು ಆ ಪ್ರಾಬ್ಲಮ್ ಅಥವಾ ಆಕ್ಚುಲಿ ಆರ್ಥೋ ರಿಲೇಟೆಡ್ ಆಗಿನೇ ಸಮಸ್ಯೆ ಇರುತ್ತಾ ಅಂತ?
ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಸಾಧಾರಣವಾಗಿ ಬೆನ್ನೋವೆಲ್ಲ ಬರಲ್ಲ.
ಹಾಂ
ಬೇರೆ ಅಬ್ಡಮಿನಲ್ ಅಲ್ಸರ್ ಇದೆ ಅಂದ್ಕೊಳ್ಳಿ, ಅಥವಾ ಕೋಲಿಸಿಸ್ಟೈಟಿಸ್ ಅಂತ ಗಾಲ್ ಬ್ಲಾಡರ್ ಪ್ರಾಬ್ಲಮ್ಗಳಿದ್ದಾಗ, ಅಥವಾ ಪ್ಯಾಂಕ್ರಿಯಾಟಿಕ್ ಪ್ರಾಬ್ಲಮ್ಸ್ಗಳು ಆ ಥರದ್ದು ಏನಾದ್ರು ಇದ್ದಾಗ ಬೆನ್ನಿಗೆ ಬರುತ್ತೆ.
ಹಾಂ ಹ್ಮ್ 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 ಹ್ಮ್
ಈ ಥರ ಗ್ಯಾಸ್ಟ್ರಿಕ್ ಮಾತ್ರ ಅದು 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 ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಷ್ಟೇ ಬೆನ್ನಿಗೆ ಹರಿಯಲ್ಲ.
ಓಕೆ, ಹಾಗಿದ್ರೆ ಈ ಸೊಂಟ ನೋವನ್ನ ಯಾವ ಸಂದರ್ಭದಲ್ಲಿ ನಾವು ನೆಗ್ಲೆಕ್ಟ್ ಮಾಡಬಾರ್ದು, ಯಾವೆಲ್ಲ ಗುಣಲಕ್ಷಣಗಳು ಕಂಡು ಬಂದಾಗ ತಕ್ಷಣ ಆಸ್ಪತ್ರೆಗೆ ಹೋಗ್ಬೇಕು ಅಂತ?
ಸೊಂಟ ನೋವು ಅಂದ್ರೆ ಒಂದು ಇಂಜುರಿ ಆಗಿದೆ, ಮೇಜರ್ ಇಂಜುರಿ, ಅದು ಸರ್ವೇ ಸಾಮಾನ್ಯ ಹಾಸ್ಪಿಟ್ಲಿಗೆ ಬರ್ತಾರೆ.
ಹ್ಮ್ ಹ್ಮ್
ಅದು ಬಿಟ್ಟು ನಿಮಗೆ ಸಣ್ಣ ಪೇಯ್ನ್ ಬರ್ತಾ ಇದೆ, ಬಟ್ ರಿಪೀಟೆಡಾಗಿ ಬರ್ತಾ ಇದೆ, ಒಂದು ಮೂರು ತಿಂಗಳಾಯಿತು ಅಥವಾ ಒಂದು ತಿಂಗಳಿಂದ ಹೋಗ್ತಾ ಇಲ್ಲ, ಅದ್ರ ಜೊತೆಗೆ ಪೇಯ್ನ್ ಪೇಯ್ನ್ ಜೊತೆಗೆ ನಿಮ್ಮದು ನಿದ್ದೆ ಬರ್ತಾ ಇಲ್ಲ, ವೆಯ್ಟ್ ಲಾಸ್ ಏನಾದರೂ ಆಗಿದೆ, ಅಥವಾ ಕಾಲಲ್ಲಿ ಕೈಯಲ್ಲೆಲ್ಲಾದರೂ ವೀಕ್ನೆಸ್ ಇದೆ, ಕಾಲು ಕೈ ಮರಗಡ್ದಂಗೆ ಆಗ್ತಾಯಿದೆ, ಅಥವಾ ಜೊತೆ ಕೆಲವ್ರಿಗೆ ಇನ್ನೂ ಸೀರಿಯಸ್ ಪ್ರಾಬ್ಲಮ್ ಅಂದರೆ ಇದು ನರದ ಮೇಲೆ ಪ್ರೆಷರ್ ಇದ್ದಾಗ ಏನಾಗುತ್ತೆ ಅಂದರೆ ಬ್ಲಾಡರ್ ಬೌಲ್ ಪ್ರಾಬ್ಲಮ್ಸ್, ಅಂದರೆ ನಿಮಗೆ ಒಂದ ಮಾಡೋದು ನಂಬರ್ ಟು ನಿಮಗೆ ಗೊತ್ತಾಗ್ದಂಗೆ ಹೋಗ್ತಾ ಇರುತ್ತೆ.
ಹ್ಮ್ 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 ಓಕೆ,
ಆ ಥರ ಸಿಚುಯೇಷನ್ ಕೂಡ ಇರುತ್ತೆ.
ಹ್ಮ್
ಅದನ್ನೆಲ್ಲ ಆ ಥರದ್ದು ಏನಾದ್ರು ಇದ್ದರೆ ಎಮರ್ಜೆನ್ಸಿಯಾಗಿ ಹಾಸ್ಪಿಟ್ಲಲ್ಲಿ ಕನ್ಸಲ್ಟ್ ಮಾಡಬೇಕು.
ಹ್ಮ್ ಹ್ಮ್
ಬಟ್ ಇದು ಸಾಧಾರಣ ಬರೀ ಪೇಯ್ನ್ ಇದೆ ಅಂದಾಗ ನೀವು ಕಂಟಿನ್ಯೂಸ್ ಕ್ರಾನಿಕ್ ಪೇಯ್ನ್ ಅಂದರೆ ತುಂಬ ವರ್ಷ ದಿವಸಗಳಿಂದ ಬರ್ತಾನೆ ಇದೆ, ಸಿವಿಯರ್ ಇದೆ, ನಿದ್ದೆ ಮಾಡೋಕ್ಕೆ ಬಿಡ್ತಾ ಇಲ್ಲ, ಅಥವಾ ಕಾಲಿಗೆಲ್ಲಾದರೂ ಬರ್ತಾ ಇದೆ ನೋವು, ಅಥವಾ ಕಾಲು ಜೋಮ್ ಬಂದಂಗೆ ಆಗುತ್ತೆ ಒಂದಷ್ಟು ದೂರ ನಡೆದ್ರೆ, ಆ ಥರದ್ದು ಏನಾದ್ರು ಇದ್ದರೆ ಹಾಸ್ಪಿಟ್ಲಲ್ಲಿ ಕನ್ಸಲ್ಟ್ ಮಾಡಬೇಕು.
ಹ್ಮ್ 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 ಓಕೆ, ಕಾಮನ್ ಆಗಿ ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಈ ಸೊಂಟ ನೋವಿನ ಸಮಸ್ಯೆಯನ್ನ ಯಾವ ಏಜ್ ಗ್ರೂಪ್ ಅವರಲ್ಲಿ ಅಥವಾ ಯಾವ ಜೆಂಡರ್ನಲ್ಲಿ ಕಾಣ್ತೀರಾ ಡಾಕ್ಟರ್?
ಸಾಧಾರಣವಾಗಿ ಮೊದಲೆಲ್ಲ ಅಂದರೆ ವಯಸ್ಸಾದವರಲ್ಲಿ ಬ್ಯಾಕ್ ಪೇನ್ ಅಂತ ಇದೆ. ಇತ್ತೀಚೆಗೆ ಮೂವತ್ತು ವರ್ಷದಿಂದನೇ ಪೇಷಂಟ್ಸ್ಗಳು ಬರ್ತಾರೆ ಹಾಸ್ಪಿಟ್ಲಲ್ಲಿ ಬ್ಯಾಕ್ ಪೇನ್ ಅಂತ.
ಹ್ಮ್ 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 ಹ್ಮ್
ಯಾವುದು ರಿಲೇಟೆಡ್ ಟು ಅವರು activities, specially sitting job, desk job ಮಾಡೋ ಕೂತ್ಕೊಂಡು ಆಫೀಸಲ್ಲಿ ಕೆಲಸ ಮಾಡೋಲ್ಲಿ ಕಾಮನ್ನು.
ಹ್ಮ್
ಅದ್ರ ಜೊತೆಗೆ ಏನಾಗುತ್ತೆ, ಅವರು ತುಂಬ ಎಂಟರಿಂದ ಹತ್ತು ಗಂಟೆ ಡೆಸ್ಕ್ ಮುಂದೆ ಕೂತ್ಕೊಂಡಿರೋದ್ರಿಂದ
ಹ್ಮ್ ಹ್ಮ್
ಲೋಡ್ ಜಾಸ್ತಿಯಾಗಿ ಪೇಯ್ನ್ ಬರುತ್ತೆ. ಅದ್ರ ಜೊತೆಗೆ ಇನ್ಯಾಕ್ಟಿವಿಟಿ ಮೋಸ್ಟ್ ಈಗಿನ ಕರೆಂಟ್ ಜನ್ರೇಷನ್ ನಾವು ನೋಡೋಣ ಏನಾಗುತ್ತೆ ಅಂದರೆ ಆ್ಯಕ್ಟಿವಿಟಿ ಏನು, ಫಿಟ್ನೆಸ್ ಆ್ಯಕ್ಟಿವಿಟೀಸ್ ಏನೂ ಮಾಡಲ್ಲ, ಟೈಮ್ ಸಿಗಲ್ಲ ಅವರಿಗೆ, ಅದನ್ನು ಹೇಳ್ತಾರೆ ಟೈಮ್ ಇಲ್ಲ ಅಂತ.
ಹ್ಮ್ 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 ಹ್ಮ್
ಹಾಗಾಗಿ ಅವರು ಫಿಟ್ನೆಸ್ ಆ್ಯಕ್ಟಿವಿಟಿ ಇಲ್ದಾಗ ಏನಾಗುತ್ತೆ ಅಂದರೆ ಫ್ಲೆಕ್ಸಿಬಿಲಿಟಿ, ಸ್ಪೈನ್ ಬೆನ್ನುರಿ ಫ್ಲೆಕ್ಸಿಬಲ್ ಇದ್ದಾಗ ನಿಮ್ಮ ಲೋಡ್ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ.
ಹ್ಮ್
ನೀವು ಕೂತ್ಕೊಂಡೇ ಇದ್ದರೆ ಒಂದೇ ಕಡೆ ಲೋಡು ಡಿಸ್ಟ್ರಿಬ್ಯೂಟ್ ಆಗ ಆಗ್ದಂಗೆ ಇದ್ದಾಗ ಪೇಯ್ನ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಸೊ ಆ್ಯಕ್ಟಿವಿಟಿ ಇನ್ಆ್ಯಕ್ಟಿವಿಟಿಯಿಂದ ಓವರ್ ವೇಟ್ ಆಗುತ್ತೆ, ಓವರ್ ವೇಟ್ ಮತ್ತೆ ಇನ್ಆ್ಯಕ್ಟಿವಿಟಿನ ಜಾಸ್ತಿ ಮಾಡುತ್ತೆ, ಮತ್ತೆ ಓವರ್ ವೇಟ್ ಆಗುತ್ತೆ.
ಹ್ಮ್
ಸೊ ಇದು ಸರ್ಕಲ್. ಸೊ ಹಂಗಾಗಿ ಮೂವತ್ತು ವರ್ಷದಿಂದನೇ ಕಾಮ ಸಾದ್ ಸರ್ವೇ ಸಾಮಾನ್ಯವಾಗಿ ನೋಡ್ತೀವಿ ಈಗ, ಎಸ್ಪೆಷಲಿ ಬೆಂಗಳೂರು. ಮತ್ತು ಬ್ಯಾಕ್ ಪೇನ್ ವಯಸ್ಸಾದ್ರಲ್ಲಿ ಬರೋ ಬ್ಯಾಕ್ ಪೇನು ಬೇರೆ. ಸಾಧಾರಣ ಮಂಡಿ ಸವಿಯೋದೆಲ್ಲ ಕೇಳಿ ಕೇಳಿದ್ರು, ಅದೇ ಥರ ಬೆನ್ನಲ್ಲಿ ಕೂಡ ಬೆನ್ನುರಿ ಕೂಡ ಸವಿತದೆ, ಅದರಿಂದ ಕೂಡ ಬ್ಯಾಕ್ ಪೇನ್ ಬರುತ್ತೆ. ಅದು ಈ ಸರ್ವೇ ಸಾಮಾನ್ಯವಾಗಿ ಒಂದು ಅರವತ್ತು ಎಪ್ಪತ್ತು ವಯಸ್ಸಾದವ್ರಿಗೆ ಕಾಮನ್.
ಓಕೆ ಓಕೆ ಈ ಬೆನ್ನು ನೋವು ಹಾಗೇನೆ ಸೊಂಟ ನೋವು ಒಂದಕ್ಕೊಂದು ಸಂಬಂಧ ಏನಾದರೂ ಇದೆಯಾ ಅಂತ? ಸೊ ನಾವೀಗ ಬ್ಯಾಕ್ ಪೇನ್ ಅಂದ ತಕ್ಷಣ ಈಗ ಹಿಂಬದಿ ಬರುವಂತ ಬೆನ್ನು ನೋವು ಅಥವಾ ಸೊಂಟ ನೋವು
ಯೂಶಲಿ ಬೆನ್ನು ನೋವು ಅಂದ ತಕ್ಷಣ ಎಲ್ರಿಗೂ ಅನ್ಸೋದು ಸೊಂಟ ಅಂತಾನೆ. ಇಲ್ಲಾಂದ್ರೆ ಅವ್ರು ಸ್ಪೆಸಿಫಿಕ್ ಆಗಿ ಏನಾದರೂ ಬೇರೆ ಕಡೆ ಎಲ್ಲಾದರೂ ಬರ್ತಾ ಇದೆ ಅಂದರೆ ಓಕೆ, ಇಲ್ಲಾಂದ್ರೆ ಎಲ್ರಿಗೂ ಅಂಡರ್ಸ್ ಅಂಡರ್ಸ್ಟ್ಯಾಂಡಿಂಗ್ ಅಂದ್ರೆ ಬ್ಯಾಕ್ ಪೇನ್ ಅಂತ. ಬಟ್ ಸಿಂಪ್ಟಮ್ಯಾಟಿಕ್ ಆಗಿ ಅಷ್ಟೇ ಅದು ಬೆನ್ನೋವು ಅಂತ. ಬಟ್ ನಾವು ಕ್ಲಿನಿಕಲ್ಲಿ ಹಾಸ್ಪಿಟ್ಲಿಗೆ ಬಂದಾಗ ನಾವೆಲ್ಲ ಎಕ್ಸಾಮಿನ್ ಮಾಡಿ ನೋಡ್ತೀವಿ ಯಾವ ಜಾಗದಲ್ಲಿ ಏನಂತ, ಯಾಕಂದ್ರೆ ಬೇರೆ ಬೇರೆ ಜಾಗಕ್ಕೆ ಬೇರೆ ಬೇರೆ ಪ್ರಾಬ್ಲಮ್ಗಳಿರುತ್ತೆ. ಕೆಲವ್ರಿಗೆ ನೆಕ್ ಪೇನ್ ಬರುತ್ತೆ, especially young generation thirty to forty years ಇರೋರಿಗೆ. ಯಾಕೆಂದ್ರೆ ಅವರು ಲಾಸ್ಟ್ ಹತ್ತು ವರ್ಷದಿಂದ ಕಂಪ್ಯೂಟರ್ ಮುಂದೆ ಕೆಲಸ ಮಾಡ್ತಾ ಇರ್ತಾರೆ. ಹಾಗಾಗಿ ಅವ್ರ ಪಾಸ್ಚರ್ ಕರೆಕ್ಷನ್ಸ್ ಕೂತ್ಕೊಂಡಾಗ ಯಾವಾಗಲೂ ಸದಾ ನೆಟ್ಟು ಕೂತ್ಕೊಳ್ಬೇಕು ಅಂತ ಹೇಳ್ತೀವಿ, ಬಟ್ ಯಾರಿಗೂ ಪ್ರಾಕ್ಟೀಸ್ ಮಾಡೋದು ಕಷ್ಟ ಅನ್ಸುತ್ತೆ. ಇದು ಕಾನ್ಷಿಯಸ್ ಆಗಿ ಕೂತ್ಕೊಂಡಾಗ ನೆಟ್ಟು ಕೂತ್ಕೊಂಡೋದು ಅಭ್ಯಾಸ ಮಾಡಬೇಕು ಒಂದು. ಇದು ಎಲ್ಲ ಎಲ್ರಿಗೂ ಗೊತ್ತಿರುತ್ತೆ ಎರ್ಗಾಮಿನಿಕ್ಸ್ ಅಂತ, ಕಂಪ್ಯೂಟರ್ ಎಲ್ಲ ಮೇಲೆ ಇರ್ಬೇಕು, ಹೈ ಲೆವೆಲ್ ಇರಬೇಕಂತ. ಪ್ರಾಕ್ಟೀಸ್ is
ಹೌದು, ಹೈ ಲೆವೆಲ್ಗೆ ಇರಬೇಕು ಹೇಳ್ತಾರೆ.
ಅದೊಂದು. ಮತ್ತು ಮಾನಿಟರ್ಗಳನ್ನ ಆದಷ್ಟು ಸ್ಕ್ರೀನ್ ವಿಜುವಲ್ ಟೈಮ್ ಅಂದರೆ ಫೋನ್ ನೋಡೋದು, ಡೆಸ್ಕ್ಟಾಪ್ ನೋಡೋದು ಟೈಮ್ನ ಆದಷ್ಟು ಕಟ್ ಡೌನ್ ಮಾಡಬೇಕು. ಯಾಕೆಂದರೆ ಇಂಡೈರೆಕ್ಟಾಗಿ ನೀವು ಪಾಸ್ಚರ್ ಚೇಂಜ್ ಆಗುತ್ತೆ, ಅದರಿಂದ ಕೂಡ ಕಾಮನ್ ಪ್ರಾಬ್ಲಮ್ಸ್ ಬರುತ್ತೆ. Posture, over weight, sitting job, lack of exercise ಮತ್ತು ಓವರ್ ವೆಯ್ಟು, ಅದರಿಂದ ಜಾಸ್ತಿ ಆಗುತ್ತೆ.
ಓಕೆ, ಈಗ ಒಂದ್ ವೇಳೆ ಬ್ಯಾಕ್ ಪೇನ್ ಅನ್ನ ಕೇರ್ಲೆಸ್ ಮಾಡಿದ್ರೆ ಫ್ಯೂಚರ್ ಅಲ್ಲಿ ಏನಾದ್ರೂ ಸಮಸ್ಯೆ ಹೆಚ್ಚಾಗುವಂತ ಸಾಧ್ಯತೆ ಏನಾದ್ರೂ ಇದೆಯಾ?
ಆಲ್ರೆಡಿ ಬ್ಯಾಕ್ ಪೇನ್ ಮೂವತ್ತು ವರ್ಷಕ್ಕೆ ಮೊದಲೆಲ್ಲ ಬರ್ತಾ ಇರಲಿಲ್ಲ, ಐವತ್ತು ವರ್ಷಕ್ಕೆ ಬರೋದು. ಈಗ ಮೂವತ್ತು ವರ್ಷದಿಂದನೇ ಸ್ಟಾರ್ಟ್ ಆಗ್ತಾ ಇದೆ ಅಂದರೆ ನಿಮಗೆ ಪ್ರೋಗ್ರೆಷನ್ ಜಾಸ್ತಿ ಆಗುತ್ತೆ. Especially I T field desk job ಇರೋರಿಗೆ ನಾವು ಸಾಧಾರಣವಾಗಿ ನೋಡೋದೇನಂದ್ರೆ ನೆಕ್ಕಲ್ಲಿ ನೆಕ್ಕಲ್ಲಿ ಮೊದಲು ಹತ್ತು ಇಪ್ಪತ್ತು ವರ್ಷದಿಂದ ನೆಕ್ ಪೇಯ್ನ್ ಎಲ್ಲ ಅಷ್ಟು ಕಾಮನಾಗಿ ಬರ್ತಾ ಇರಲಿಲ್ಲ. ಇತ್ತೀಚೆಗೆ ನೋಡಿದಾಗ ಏನಾಗುತ್ತೆ ಅಂದರೆ ನಲ್ವತ್ತು ವರ್ಷದವರು ಕೂಡ ಎಕ್ಸ್ರೇ ಅಥವಾ ಎಮ್ ಆರ್ ಐ ಮಾಡಿ ನೋಡಿದಾಗ ತುಂಬಾ ಸೌದೋಗ್ಬಿಟ್ಟಿರುತ್ತೆ. ಯಾಕೆಂದರೆ ಹತ್ತು ಹದಿನೈದು ವರ್ಷದಿಂದ ಅವರು ಡೆಸ್ಕ್ ಜಾಬ್ ಮಾಡ್ತಾ ಇರ್ತಾರೆ, ಎಕ್ಸಸೈಸ್ ಮಾಡಲ್ಲ, ಮತ್ತು ಪಾಶ್ಚರ್ ಅವ್ರು ಬ್ಯಾಡ್ ಪಾಶ್ಚರ್ ಇರುತ್ತೆ. ಹಾಗಾಗಿ ನೀವು ಇದೆಲ್ಲ ಅಂದರೆ weight, over weight, lack of ಎಕ್ಸಸೈಸಿಂದ ಏನಾಗುತ್ತೆ, ಬೇಗನೆ ಸೌದ್ಬಿಡುತ್ತೆ. ನಿಮ್ಮದು ಲೋ ಬ್ಯಾಕ್ ಕೂತ್ಕೊಂಡಿರೋರಿಗೆ ಲೋ ಬ್ಯಾಕ್ ಆಗುತ್ತೆ, ಲೋ ಬ್ಯಾಕ್ ಸವಿಯೋದು ಜಾಸ್ತಿ ಆಗುತ್ತೆ. ಮತ್ತು ಡೆಸ್ಕ್ ಯೂಸ್ ಮಾಡೋದನ್ನು ಡೆಸ್ಕ್ಟಾಪ್ ಕಂಪ್ಯೂಟರ್ ಕೆಲಸ ಮಾಡೋರಿಗೆಲ್ಲ ಸರ್ವೇ ಸಾಮಾನ್ಯವಾಗಿ ನೆಕ್ ಸವಿಯೋದು ಜಾಸ್ತಿ ಆಗುತ್ತೆ. ಸೌದ್ರೆ ಏನಾಗುತ್ತೆ ಅಂದರೆ ನರದ ಮೇಲೆ ಪ್ರೆಷರ್ ಬೀಳುತ್ತೆ, ಸ್ಪೈನಲ್ ಕಾರ್ಡ್ ಮೇಲೆ, ಕೈ ಕಾಲಿಗೆ ಬರೋ ನರದ ಮೇಲೆ ಪ್ರೆಷರ್ ಜಾಸ್ತಿ ಆಗಿ ವೀಕ್ನೆಸ್ ಆಗೋ ಚಾನ್ಸ್ ಇರುತ್ತೆ.
ಓಕೆ, ಈಗ ಡಿಸ್ಕ್ ಪೇನ್ ಅಂತ ನಾರ್ಮಲ್ ಆಗಿ ಕೆಲವರು ಹೇಳ್ತಾರೆ. ಸೊ ಈ ಡಿಸ್ಕ್ ಪೇನ್ ಹಾಗೇನೆ ಬ್ಯಾಕ್ ಪೇನ್ ಕನೆಕ್ಷನ್ಸ್ ಇದೆಯಾ ಅಂತ?
Back pain is generalise term. ಇದು ಬರೀ ಬ್ಯಾಕ್ ಪೇನ್ ಅಂದ ತಕ್ಷಣ ಇದಕ್ಕೆ ಅಂತ ಅಂತ ಹೇಳೋಕ್ಕಲ್ಲ, ಬ್ಯಾಕ್ ಪೇನ್ ಅಂತ ಸಿಂಪ್ಟಮ್ ಅಷ್ಟೇ.
ಅದಕ್ಕೆ ನಮ್ಮ ಹತ್ರ ಬಂದಾಗ ಯಾಕೆ ಬರ್ತಾದೆ ಅಂತ ನಾವು ಎಕ್ಸ್ಪ್ಲೋರ್ ಮಾಡ್ತೀವಿ.
ಓಕೆ, ಅದಕ್ಕೆ ಕಾರಣ ಏನು, ರೂಟ್ ಕಾಸ್ ಏನು ಅನ್ನೋದನ್ನ ನೀವು ಹೋದ್ಮೇಲೆ ಟೆಸ್ಟ್ ಮಾಡ್ತೀರಾ ಅಂತ.
ಏನು ಟೆಸ್ಟ್ ಮಾಡ್ತೀವಿ.
ಹಾ ಹಾ
ಯಾಕೆಂದರೆ ಬ್ಯಾಕ್ ಪೇನು ಜನರಲಾಗಿ ಎಲ್ಲರೂ ಹೇಳ್ತಾರೆ ನನಗೆ ಸೊಂಟ ನೋವಿದೆ ಅಂತ. ಸೊಂಟ ನೋವು ಬೇರೆ ಬೇರೆ ಏಜ್ ಗ್ರೂಪಲ್ಲಿ ಬೇರೆ ಬೇರೆ ಕಾರಣಕ್ಕೆ ಬರುತ್ತೆ.
ಹೌದು. ಹ್ಮ್
Young age thirty to fifty ನಾನು ಹೇಳ್ದಂಗೆ over weight, desk job, lack of posture, ಅದರಿಂದ ಬರುತ್ತೆ ಸಾಧಾರಣ ಸರ್ವೇ ಸಾಮಾನ್ಯವಾಗಿ.
hmm ಹ್ಮ್
ಬಟ್ ಫಿಫ್ಟಿ ಆದಮೇಲೆ ಒಂದು ಸವಿಯೋದು, ಮಣ್ ಮೂಳೆ ಸವಿಯೋದು ಅದು ಕಾಮನ್.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಕೂಡ ನರದ ಮೇಲೆ ಪ್ರೆಷರ್ ಜಾಸ್ತಿ, ಮೂಳೆ ಸೌದಿರೋ ಮೂಳೆ ಹೋಗಿ ನರದ ಮೇಲೆ ಕೂತ್ಕೊಂಡ್ರೆ ಕೂಡ ಕಾಲಿಗೆ ಬರೋ ನರ ನರಗಳು ವೀಕ್ ಆಗುತ್ತೆ, ಕೈಗೆ ಬರೋ ನರಗಳು ವೀಕ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ವಯಸ್ಸಾದವ್ರಲ್ಲಿ ಅರವತ್ತು ಅರವತ್ತೈದು ವಯಸ್ಸಾದವ್ರಿಗೆ ಕ್ಯಾನ್ಸರ್ಸ್ ಕೂಡ ಫಸ್ಟ್ ಡಿಟೆಕ್ಟ್ ಆಗೋದು ಬ್ಯಾಕಲ್ಲೇ. ಅವ್ರಿಗೆ ಬೇರೆ ಕ್ಯಾನ್ಸರ್ ಇರುತ್ತೆ, ಗೊತ್ತಿರಲ್ಲ, ಬೆನ್ನು ನೋವು ಅಂತ ಬರ್ತಾರೆ.
ಹ್ಮ್ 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 ಹ್ಮ್
ನಾವು ಎಕ್ಸ್ರೇ ಅಥವಾ ಎಮ್ ಆರ್ ಐ ಮಾಡಿದ್ರೆ ಅಲ್ಲಿ ಸ್ಪ್ರೆಡ್ ಆಗಿರುತ್ತೆ.
ಹ್ಮ್ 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 ಓಕೆ
ಅಲ್ಲಿ ಸ್ಪ್ರೆಡ್ ಆಗಿರೋದು ನೋಡಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಓಕೆ ಓಕೆ
ಸೊ ಅದು ಮತ್ತು ಅದ್ರ ಜೊತೆಗೆ ಸರ್ವೇ ಸಾಮಾನ್ಯವಾಗಿ ಕಾಮನ್ ಆಗಿ ನೋಡೋದೇನೆಂದರೆ ಆಸ್ಟಿಯೋಪೊರೋಸಿಸ್.
ಹ್ಮ್ ಹ್ಮ್ ಹ್ಮ್
ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಆದಾಗ ಬೋನೆಲ್ಲ ವೀಕ್ ಆಗುತ್ತೆ, ಜನರಲೈಸ್ ವೀಕ್ ಆಗುತ್ತೆ.
ಹ್ಮ್
ಅದು ಕಾಮನ್ ಆಗಿ ಆಗೋದು ಬೆನ್ನಲ್ಲೇ.
ಹ್ಮ್
ಸೊ ಅದು ಕೂಡ ಅರವತ್ತು ವರ್ಷ ಆದವ್ರಿಗೆ ಕಾಮನ್ ಆಗಿ ಆಗುತ್ತೆ.
ಓಕೆ. ಸೊ ಬ್ಯಾಕ್ ಪೇನ್ ಇತ್ತು ಅಂದ ತಕ್ಷಣ ತುಂಬಾ ಜನ ಬೆಲ್ಟ್ ಹಾಕೋತಾರೆ, ಡಾಕ್ಟರ್ ರೆಕಮೆಂಡ್ ಮಾಡಿದ್ದಾರೆ ಅಂತ ಹೇಳಿ ಬೆಲ್ಟ್ ಹಾಕೋತಾರೆ. ಸೊ ಬೆಲ್ಟ್ ಹಾಕೋದು ಮುಖ್ಯವಾಗಿ ಯಾವ ಕಾರಣಕ್ಕೋಸ್ಕರ ಡಾಕ್ಟರ್ ಆಗಿದ್ರೆ?
ಬೆಲ್ಟ್ ಯಾವಾಗ ಅಡ್ವೈಸ್ ಮಾಡ್ತೀವಿ ಅಂದರೆ ತುಂಬ ಅಕ್ಯೂಟ್ ಪೇನ್, ಅಂದರೆ ತುಂಬ ಈಗ ಒಂದು ನಿನ್ನೆ ಚೆನ್ನಾಗಿದ್ದೆ, ಇವತ್ತು ಬೆಳಗ್ಗೆ ಎದ್ದಾಗ ಸಿವಿಯರ್ ಪೇನ್ ಇದೆ, ಏನೋ ಎತ್ತಕ್ಕೆ ಹೋದೆ ಸಖತ್ ನೋವು ಬರ್ತದೆ, ನಡ್ಕೊಳಕ್ಕೆ ಆಗ್ತಾ ಇಲ್ಲ ಅಂದಾಗ ಬೆಲ್ಟ್ ಅಡ್ವೈಸ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಶಾರ್ಟ್ ಟೈಮಿಗೆ ಒಂದು ಮೂರು ನಾಲ್ಕು ದಿವಸ, ಜಾಸ್ತಿ ಒಂದು ವಾರ ಉಪಯೋಗಿಸ್ಬೋದು.
ಹ್ಮ್ ಓಕೆ.
ಯಾಕೆಂದರೆ ಅದು ರೆಸ್ಟ್ ಕೊಡುತ್ತೆ ನಿಮ್ಮ ಬ್ಯಾಕಿಗೆ.
ಹ್ಮ್ ಹ್ಮ್
ಅದು ಮಸಲ್ ಯೂಶ್ವಲಿ ಸಾಧಾರಣವಾಗಿ ಮಸಲ್ ಇಂಜುರಿ, ಸ ಸಾಫ್ಟ್ ಟಿಶ್ಯೂ ಇಂಜುರಿ ಆದಾಗ ಹೀಲ್ ಹಾಕಿ ಹೆಲ್ಪ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದನ್ನು ಅಭ್ಯಾಸ ಮಾಡಿಕೊಂಡ್ರೆ ತಿಂಗ್ಳುಗಟ್ಟಲೆ ವರ್ಷಾನುಗಟ್ಟಲೆ ಹಾಕ್ಕೊಂಡು ಅಭ್ಯಾಸ ಮಾಡಿದ್ರೆ ಏನಾಗುತ್ತೆ ಅಂದರೆ belt take over the ಮ ಆ್ಯಕ್ಟಿವಿಟಿ ಆಫ್ ಮಸಲ್ಲು, ಮಸಲೆಲ್ಲ ವೀಕ್ ಆಗಿ ಇನ್ನೂ ಪ್ರಾಬ್ಲಮ್ ಆಗುತ್ತೆ ಮುಂದೆ ಹೋಗ್ತಾ ಹೋಗ್ತಾ.
ಹ್ಮ್ ಹ್ಮ್ ಹ್ಮ್
ಸೊ ಅದು belt advisable only for short time.
ಓಕೆ ಓಕೆ ಹ್ಮ್ ಹ್ಮ್
ಇದು ತುಂಬ ರೆಗ್ಯುಲರಾಗಿ ಡೈಲಿ ಹಾಕ್ಕೊಂಡು ಓಡಾಡೋದ್ರಿಂದ ಇನ್ನೂ ವರ್ಸ್ ಆಗುತ್ತೆ ಸಿಚುವೇಶನ್.
ಹ್ಮ್ ಹ್ಮ್
ಇಮಿಡಿಯೇಟಾಗಿ ಅನಿಸಲ್ಲ ನಿಮಗೆ, ಓವರ್ ಫ್ಯೂ ಇಯರ್ಸಲ್ಲಿ ಗೊತ್ತಾಗುತ್ತೆ.
ಓಕೆ ಓಕೆ ಈ ಪ್ರೆಗ್ನೆನ್ಸಿ ಆದಮೇಲೆ ಬ್ಯಾಕ್ ಪೇನ್ ಎಲ್ಲ ಕಾಮನ್ ಆಗಿ ಇದ್ದೇ ಇರುತ್ತೆ ಅಂತ ಹೇಳ್ತಾರೆ, ಹೌದಾ? ಹಾಗಿದ್ರೆ ಇದನ್ನ ಕಾಮನ್ ಅಂತ ಬಿಡಬೇಕಾಗತ್ತಾ ಅಥವಾ ಪ್ರೆಗ್ನೆನ್ಸಿ ಆದ್ಮೇಲೆ ಏನಾದರೂ ಆ ಥರ ಮೂಳೆ ಮೇಲೆ ಎಫೆಕ್ಟ್ನ ಮಾಡುತ್ತಾ ಅದು ಅಂತ, ಅಥವಾ ಸ್ಪೈನ್ ಮೇಲೆ ಎಫೆಕ್ಟ್ ಆಗುತ್ತಾ ಅಂತ?
ಸಾಧಾರಣವಾಗಿ ಪ್ರೆಗ್ನೆನ್ಸಿನಲ್ಲಿ ವೆಯ್ಟ್ ಗೇನ್ ಆಗುತ್ತೆ.
ಹಾಂ
ಆಲ್ಮೋಸ್ಟ್ ಹತ್ತರಿಂದ ಇಪ್ಪತ್ತು ಕೆ ಜಿವರೆಗೂ ವೆಯ್ಟ್ ಗೇನ್ ಆಗಿರುತ್ತೆ ಪ್ರೆಗ್ನೆನ್ಸಿನಲ್ಲಿ.
ಹ್ಮ್
ಅದ್ರ ಜೊತೆಗೆ ಇದು ಪ್ರೆಗ್ನೆನ್ಸಿನಲ್ಲಿ ಡಿಫ್ರೆಂಟ್ ಹಾರ್ಮೋನ್ಸ್ ಬರುತ್ತೆ, ಪ್ರೊಜೆಸ್ಟ್ರಾನ್ ಅಂತ ಹೇಳ್ತೀವಿ.
ಹೌದು.
ಅದು ಪೋಸ್ಟ್ ಡೆಲಿವರಿ ಕೂಡ ಒಂಬತ್ತು ತಿಂಗಳವರೆಗೂ ಇರುತ್ತೆ ಹೈ ಲೆವೆಲ್.
ಹ್ಮ್ ಹ್ಮ್
ಅದ್ರ ಎಫೆಕ್ಟಲ್ಲಿ ಮಸಲ್ಸ್ಗಳೆಲ್ಲ ವೀಕ್ ಆಗುತ್ತೆ ಜನರಲೈಸ್ ಬಾಡಿನಲ್ಲಿ.
ಹ್ಮ್ ಹ್ಮ್
ಸೊ ಹಂಗಾಗಿ ಬ್ಯಾಕ್ ಪೇನ್ ಬರುತ್ತೆ.
ಓಕೆ.
ವೆಯ್ಟ್ ಜಾಸ್ತಿ ಆಗಿರುತ್ತೆ, ಪ್ರೊಜೆಸ್ಟ್ರಾನ್ ಎಫೆಕ್ಟಲ್ಲಿ ವೀಕ್ ಆಗಿರುತ್ತೆ.
ಹ್ಮ್
ಅದ್ರ ಜೊತೆಗೆ ವೆಯ್ಟ್ ಕ್ಯಾರಿ ಬೇಬಿನ ಕ್ಯಾರಿ ಮಾಡಿರ್ತಾರೆ ಅಷ್ಟು ದಿವಸ, ಅದರಿಂದನೂ ಕೂಡ ಬ್ಯಾಕ್ ವೀಕ್ ಆಗಿರುತ್ತೆ.
ಹ್ಮ್ ಹ್ಮ್ ಓಕೆ.
ಸೊ ಅದಂಗಾಗಿ ಪೋಸ್ಟ್ ಡೆಲಿವರಿ ರೆಗ್ಯುಲರ್ ಎಕ್ಸಸೈಸ್ ಮಾಡಬೇಕು.
ಹ್ಮ್ ಹ್ಮ್
ವೆಯ್ಟ್ ಗೇನ್ ವೆಯ್ಟ್ ಗೇನ್ ಆಗಿರುತ್ತಲ್ಲ ಅದರಲ್ಲಿ ಒಂದಷ್ಟು ಲಾಸ್ ಮಾಡೋಕ್ಕೆ ಟ್ರೈ ಮಾಡಬೇಕು.
ಹ್ಮ್ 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 ಹ್ಮ್
ಯಾಕೆ ಇನಿಷಿಯಲ್ ಒನ್ ಇಯರ್ಲಿ ಪಾಸಿಬಲ್, ಅದಾದಮೇಲೆ ಇನ್ನೂ ಡಿಫಿಕಲ್ಟ್ ಆಗುತ್ತೆ ಹೋಗ್ತಾ ಹೋಗ್ತಾ.
ಓ
ಸೊ ವೆಯ್ಟ್ ಲಾಸ್ ಇಂಪಾರ್ಟೆಂಟ್ ಆ ಟೈಮಲ್ಲಿ. ಸೆಕೆಂಡ್, ರೆಗ್ಯುಲರ್ ಎಕ್ಸಸೈಸಸ್.
ಹ್ಮ್ ಹ್ಮ್
ಸರ್ವೇ ಸಾಮಾನ್ಯವಾಗಿ ಗೈನಕಾಲಜಿಸ್ಟು ಫಿಸಿಯೋಥೆರಪಿಗೆ ಅಡ್ವೈಸ್ ಮಾಡಿರ್ತಾರೆ ಆ ಟೈಮಲ್ಲಿ, ಬಟ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲ್ಲ.
ಹ್ಮ್ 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 ಓಕೆ ಓಕೆ
ಹಾಗಾಗಿ ಅದನ್ನು ಮಾಡೋದನ್ನ ಅಭ್ಯಾಸ ಮಾಡ್ಕೋಬೇಕು.
ಓಕೆ ಕ್ಯಾಲ್ಸಿಯಂ ಕೊರತೆ ಇತ್ತು ಅಂತ ಹೇಳಿದ್ರೆ ಬೆನ್ನು ನೋವು, ಸೊಂಟ ನೋವು ಬರುತ್ತೆ ಡಾಕ್ಟರ್?
ಸಾಧಾರಣ ಕ್ಯಾಲ್ಶಿಯಮ್ಮು ಬೋನಲ್ಲಿ ನೈಂಟಿ, ಬಾಡಿನಲ್ಲಿರೋ ಬ್ಲಡ್ ಟೋಟಲ್ ಕ್ಯಾಲ್ಶಿಯಮಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಬೋನಲ್ಲಿ ಡೆಪಾಸಿಟ್ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ವಿಟಮಿನ್ ಡಿ ಕಡಿಮೆ ಆದರೆ ಬೋನ್ ಡೆಪೋಸಿಷನ್ ಆಫ್ ಕ್ಯಾಲ್ಶಿಯಂ ಕೂಡ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಒನ್ ಟು ಒನ್ ಕನೆಕ್ಷನ್ ಇರುತ್ತೆ ಅಲ್ಲಿ.
ಹಾಗಾಗಿ ಒಂದಕ್ಕೊಂದು ಕನೆಕ್ಷನ್ ಇರುತ್ತೆ.
ಹಾಂ.
ಹಾಗಾಗಿ ನಿಮಗೆ ವೀಕ್ ಆದರೆ ಬೋನು ಆಟೋಮೆಟಿಕ್ಕಾಗಿ ನಿಮ್ಗೆ ಪೇಯ್ನ್ಫುಲ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯೂಶಲಿ ಯಂಗ್ ಏಜಸಲ್ಲಿ ಏನೂ ಆಗಲ್ಲ, ಬಟ್ ವಿಟಮಿನ್ ಡಿ ಡಿಫಿಷಿಯನ್ಸಿ ಇದ್ರೆ ನಿಮ್ಮದು ಪ್ರೋಗ್ರೆಸಿವ್ ಕಡಿಮೆ ಆಗುತ್ತೆ.
ಹ್ಮ್ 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 ಓಕೆ ಓಕೆ
ಸೊ ಅದನ್ನು ಹಂಗಾಗಿ ನೀವು ಚೆಕ್ ಮಾಡಿಕೊಂಡು ರೆಗ್ಯುಲರ್ಗೆ ಏನಾದ್ರು ಸಪ್ಲಿಮೆಂಟ್ಸ್ ಬೇಕಂತ ತೊಗೋಬೇಕು.
ಹ್ಮ್
ಇಲ್ಲಾಂದ್ರೆ ನೀವು ತಿನ್ನೋ ಆಹಾರಗಳನ್ನ ನೀವು ಡಯಟೇಷನ್ ಅಂತ ಕೇಳಿದ್ರೆ ಏನು ಆಹಾರ ತಿಂದರೆ ಜಾಸ್ತಿ ಆಗುತ್ತೆ, ಚೆನ್ನಾಗಾಗತ್ತೆ ಅಂದರೆ ಅದು ತೊಗೊಂಡು ಅಭ್ಯಾಸ ಮಾಡೋದು, ತಿನ್ನೋದು ಅಭ್ಯಾಸ ಮಾಡಿಕೊಂಡ್ರೆ ಕಡಿಮೆ ಆಗುತ್ತೆ, ಅದೆಲ್ಲ ಇಂಪ್ರೂವ್ ಆಗುತ್ತೆ.
ಹ್ಮ್ ಓಕೆ ಓಕೆ ಸೊ ನಾವು ಕೂತ್ಕೊಳ್ಳೋ ಪೊಸಿಷನ್ ಬಗ್ಗೆ ಹೇಳಿದ್ರಿ, ಬಟ್ ಈ ಯಂಗ್ ಆಗಿರೋರೆಲ್ಲಾದ್ರೂ ಗೋಡೆಗೆ ಒರ್ಕೊಂಡು ಕೂತಾಗ ನಾವು ಹೇಳ್ ಕಾಮನ್ ಆಗಿ ಹೇಳ್ತಾರೆ ಮನೇಲೆಲ್ಲ, ನಿನ್ಗೆ ಏಜ್ ಆಗಿಲ್ಲಲ್ಲ ಮತ್ತೆ ಯಾಕೆ ಒರ್ಕೊಂಡು ಕೂರ್ತೀಯ ಅಂದ್ರೆ ಕಾಮನ್ ಆಗಿ ಆಡ್ಕೋತಾರೆ. ಸೊ ಯಾವಾಗ್ಲೂ ನಾವು ಬ್ಯಾಕ್ ಸಪೋರ್ಟ್ ಇಟ್ಕೊಂಡೇ ಕೂರ್ಬೇಕಾಗತ್ತಾ ಹೇಗೆ ಅಂತ, ಅದೇ ಒಳ್ಳೇದಾ ಅಂತ?
ಅದು ಅಭ್ಯಾಸ ಅಷ್ಟೇ.
ಹಾ
ಸಾಧಾರಣವಾಗಿ ನಾವು ಅಡ್ವೈಸ್ ಮಾಡೋದೇನಂದ್ರೆ ಬ್ಯಾಕ್ ಸಪೋರ್ಟ್ ಇಲ್ದೇ ಕುತ್ಕೊಳೋದು ಅಭ್ಯಾಸ ಮಾಡೋದು, ನೆಟ್ಟು ಕುತ್ಕೊಳೋದು.
ಹಾ
ಬ್ಯಾಕ್ ಸಪೋರ್ಟ್ ಇಲ್ದರೆ ಕೆಲವರು ಏನು ಮಾಡ್ತಾರೆ, ಬಗ್ಗಿ ಕೂತ್ಕೊತಾರೆ, ಅದು ಕೂಡ ಒಳ್ಳೇದಲ್ಲ. ಬ್ಯಾಕ್ ಸಪೋರ್ಟ್ ಜೊತೆ ಕೂತ್ಕೊಂಡ್ರೆ ಏನಾಗುತ್ತೆ ಅಂದರೆ ಸಪೋರ್ಟು ಮಸಲ್ ಆ್ಯಕ್ಟಿವಿಟಿನ ಟೇಕ್ ಓವರ್ ಮಾಡುತ್ತೆ.
ಹಾ ಹ್ಮ್ ಹ್ಮ್
ಅಂದರೆ ನೀವು ಕುತ್ಕೋಬೇಕಂದ್ರೆ ಮಸಲ್ ವರ್ಕ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅದನ್ನು ನೀವು ಸಪೋರ್ಟ್ ತೊಗೊಂಡ ತಕ್ಷಣ ಮಸಲ್ಗೆ ಏನು ಕೆಲಸ ಇರಲ್ಲ, ಬೆನ್ನಲ್ಲಿರೋ ಮಸಲ್ಸ್ಗಳಿಗೆ ಅದೆಲ್ಲ ವೀಕ್ ಆಗಿಬಿಡುತ್ತೆ.
ಓಕೆ ಹ್ಮ್ ಹ್ಮ್ ಹ್ಮ್
ಅವಾಗ ಏನಾಗುತ್ತೆ, ಒಂದು ನೀವು ಒಂದು ವರ್ಷ ಅದೇ ಪ್ರಾಕ್ಟೀಸ್ ಮಾಡಿದರೆ ಒಂದು ವರ್ಷ ಆದ ತಕ್ಷಣ ಬ್ಯಾಕ್ ಸಪೋರ್ಟ್ ಇಲ್ಲ ಅಂದರೆ ಐದು ನಿಮಿಷನೂ ಕೂತ್ಕೊಳಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನೀವು ಬೆನ್ನು ಚೆನ್ನಾಗಿ ಆಗಬೇಕು ಅಂದರೆ ರೆಗ್ಯುಲರ್ಗೆ ಎಲ್ಲಾದರೂ ಕೂತ್ಕೊಂಡಿರೋ ಜಾಗದಲ್ಲಿ ಬ್ಯಾಕ್ ಸಪೋರ್ಟ್ ಇದ್ದರೂ ಕೂಡ ಆದಷ್ಟು ನೆಟ್ಟು ಕೂತ್ಕೊಳೋದು ಅಭ್ಯಾಸ ಮಾಡೋದು, ಸಪೋರ್ಟ್ ಇಲ್ದಂಗೆ ಕೂತ್ಕೊಳೋದು ಅಭ್ಯಾಸ ಮಾಡ್ಕೋಬೇಕು.
ಓಕೆ ಬ್ಯಾಕ್ ಪೈನ್ ಇತ್ತು ಅಥವಾ ಬೆನ್ನು ಸೊಂಟ ನೋವಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂದಾಗ ಹೆಚ್ಚು ನಡಿಬಹುದಾ? ಫಿಸಿಕಲ್ ಆಕ್ಟಿವಿಟಿ ಮಾಮೂಲಿಯಾಗಿ ಮಾಡ್ಬೇಕಾ ಅಥವಾ ರೆಸ್ಟ್ ತಗೋಬೇಕಾ ಹೇಗೆ ಅಂತ?
ಜನರಲೈಸ್ ಬ್ಯಾಕ್ ಪೇನ್ ಇದ್ದರೆ ಎಲ್ಲ ಆ್ಯಕ್ಟಿವಿಟಿ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಆ್ಯಕ್ಟಿವಿಟಿ ಜೊತೆಗೆ ನೀವು ಎಕ್ಸಸೈಸಸ್, ಎಸ್ಪೆಷಲಿ ಬ್ಯಾಕ್ ಪೇನ್ ಬರೋದು ಒಂದು ಫ್ಲೆಕ್ಸಿಬಿಲಿಟಿ.
ಹ್ಮ್ ಹ್ಮ್
ಸಾಧಾರಣವಾಗಿ ಒಬ್ಬರು ನಿಂತ್ಕೊಂಡು ಪಾದನ ಮುಟ್ಸ್ಬೋದು ಮಂಡಿ ಮಡಿಸಿದಂಗೆ, ಅದು ನಾರ್ಮಲ್ ಮೂಮೆಂಟು ಸ್ಪೈನಲ್ಲಿ ಅದಾಗಬೇಕು.
ಹ್ಮ್ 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 ಹ್ಮ್
ಕೆಲವ್ರಿಗೆ ನಾವು ನೋಡ್ತೀವಿ ಕ್ಲಿನಿಕಲ್ಲಿ, ಮುಟ್ಸಿದ್ರೆ ಕೂಡ ಬೆನ್ನು ಬಗ್ಗು ಕೂಡ ಆಗಲ್ಲ, ಅಂದರೆ ಸ್ಟಿಫ್ನೆಸ್ ಜಾಸ್ತಿ ಆಗಿರುತ್ತೆ ಕೂತು ಕೂತು, ಲ್ಯಾಕ್ ಆಫ್ ಎಕ್ಸಸೈಸ್.
ಹ್ಮ್ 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 ಹ್ಮ್
ಒಂದು ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಮಾಡಬೇಕು, ಅದ್ರ ಜೊತೆಗೆ ಬೆನ್ನಲ್ಲಿರೋ ಮಾಂಸಗಳನ್ನೆಲ್ಲ ಸ್ಟ್ರೆಂತ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಮಾಡಿದಾಗಲೇ ನಿಮಗೆ ಬ್ಯಾಕ್ ಪೇನ್ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ.
ಓಕೆ ಓಕೆ ಇಂಥದ್ದೇ ಯೋಗವನ್ನ ಮಾಡಿದ್ರೆ ಬ್ಯಾಕ್ ಪೇನ್ ಕಡಿಮೆ ಆಗುತ್ತೆ ಆ ಥರ ಹೇಳೋದಿಕ್ಕಾಗತ್ತೆ ಡಾಕ್ಟರ್?
ಯೋಗದಲ್ಲಿ ತುಂಬ ಪಾಶ್ಚರ್ಗಳಿದ್ದಾವೆ.
ಹ್ಮ್
ಅದರಿಂದ ಏನಾಗುತ್ತೆ, ಯೋಗ ಬೇಸಿಕಲಿ ಫ್ಲೆಕ್ಸಿಬಿಲಿಟಿ ಎಕ್ಸಸೈಸಸ್ ತುಂಬ ನಿಮ್ಮ ಬೆನ್ನಿಗೆ, ಕುತ್ತಿಗೆಗೆ, ಜಾಯಿಂಟ್ಗಳಿಗೆ ಫ್ಲೆಕ್ಸಿಬಿಲಿಟಿನ ಇಂಪ್ರೂವ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಯೋಗ is not ಏನೋ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಆಗಲ್ಲ.
ಹ್ಮ್ ಹ್ಮ್
ಸೊ ಯೋಗ ನೀವು ವಾರದಲ್ಲಿ ಒಂದೆರಡು ಸೆಷನ್ ಯೋಗ ಮಾಡಿದ್ರೆ ನಿಮ್ಮ ಎಲ್ಲ ಜಾಯಿಂಟ್ಸ್ಗಳು ಮತ್ತು ಬ್ಯಾಕೆಲ್ಲ ಕರೆಕ್ಟ್ ಆಗುತ್ತೆ.
ಹ್ಮ್
ಅದ್ರ ಜೊತೆಗೆ ಸ್ಟ್ರೆಂಥನಿಂಗ್ ಮಾಡಬೇಕು.
ಹ್ಮ್
ಸ್ಟ್ರೆಂಥನಿಂಗ್ ಅಂದರೆ ನೀವು ಸ್ವಿಮ್ಮಿಂಗ್ ಸ್ವಿಮ್ಮಿಂಗಲ್ಲಿ ಫ್ಲಾಟ್ ನೀವು ಫ್ಲಾಟ್ ಆಗಿರ್ತೀರಲ್ಲ ನೀರ ಮೇಲೆ, ಹಾಗಾಗಿ ನಿಮ್ಮ ಬೆನ್ನಿನ ಮಾಂಸಗಳೆಲ್ಲ ಕೆಲಸ ಮಾಡ್ತಾ ಇರುತ್ತೆ ಆ ಟೈಮಲ್ಲಿ.
ಹ್ಮ್ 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 ಹ್ಮ್
ಸ್ಟ್ರಾಂಗ್ ಆಗಿ ಬ್ಯಾಕ್ ಮಸಲ್ಸ್ಗಳೆಲ್ಲ ಸ್ಟ್ರಾಂಗ್ ಆಗುತ್ತೆ.
ಓಕೆ
ಮತ್ತು ಪಾಶ್ಚರ್ ಕರೆಕ್ಷನ್ ಕೂಡ ಹೌದು. ನೀವು ಸಾಧಾರಣ ಕೂತ್ಕೊಂಡಾಗ ಮುಂದೆ ಬಗ್ಗಿ ಕೂತ್ಕೊತಾರೆ ಗೂನಾಗಿ.
ಹ್ಮ್
ನೀವು ರೆಗ್ಯುಲರ್ ಸ್ವಿಮ್ ಮಾಡ್ತಾ ಇದ್ದರೆ ನೀವು ಕತ್ತೆತ್ತಿ ಯೂಶ್ವಲಿ ಒಂದು ಫ್ಲಾಟ್ ಇರುತ್ತೆ, ಇಲ್ಲ ಕತ್ತು ಮೇಲೆ ಇರೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಬ್ಯಾಕ್ ಮಸಲ್ಸ್ ಎಲ್ಲ ಸ್ಟ್ರೈಟ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ
ಸೊ ಬ್ಯಾಕ್ ಪೇನ್ ಇರೋರಿಗೆ ಸಾಧಾರಣವಾಗಿ ಸ್ವಿಮ್ಮಿಂಗ್ ಅಡ್ವೈಸಬಲ್. ಅದ್ರ ಜೊತೆಗೆ ವಾರದಲ್ಲಿ ಒಂದೆರಡು ಸೆಷನ್ಸ್, ಒಂದು ಗಂಟೆಯಿಂದ ಎರಡು ಗಂಟೆವರೆಗೂ ಯೋಗ ಮಾಡಿದ್ರೆ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗುತ್ತೆ, ಸ್ಟ್ರಾಂಗ್ ಆಗುತ್ತೆ ಬೆನ್ನು ಕೂಡ.
ಹ್ಮ್ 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 ಓಕೆ. ಹಾಗಿದ್ರೆ ಈಗ ಬೆನ್ನು ನೋವಿತ್ತು, ಸೊಂಟ ನೋವಿತ್ತು ಅನ್ನೋರು ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಫಸ್ಟಿಗೆ ಯಾರೋ ಆಸ್ಪತ್ರೆಗೆ ಹೋಗೋದಿಲ್ಲ, ಅಥವಾ ಟ್ಯಾಬ್ಲೆಟ್ ತಗೊಳ್ಳೋಕ್ಕಿಂತ ಮುಂಚೆನು ಏನೋ ಒಂದು ಕ್ರೀಮ್ ಸಿಗುತ್ತೆ ಅಥವಾ ಪೇನ್ ಕಿಲ್ಲರ್ ಕ್ರೀಮ್ಗಳನ್ನ ಹಚ್ಕೋತಾರೆ. ಸೊ ನಾವಿಲ್ಲಿ ಪ್ರಾಡಕ್ಟ್ ನೇಮನ್ನ ಮೆನ್ಷನ್ ಮಾಡ್ತಾ ಇಲ್ಲ, ಬಟ್ ಸ್ಟಿಲ್ ಇನಿಷಿಯಲಿ ಎಲ್ಲರೂ ಫಸ್ಟಿಗೆ ಮಾಡೋದು ಅದೇನೆ, ಏನೋ ಬ್ಯಾಕ್ ಪೇನ್ ಬಂತು ಅಂದ ತಕ್ಷಣ ಮನೇಲಿರೋ ಯಾವುದೋ ಒಂದು ಕ್ರೀಮನ್ನ ನೋವು ಕಡಿಮೆ ಆಗ್ಬೇಕು ಅಂತ ಹಚ್ಕೋತಾರೆ. ಸೊ ಅದು ಎಷ್ಟರ ಮಟ್ಟಿಗೆ ಸರಿ ಅಥವಾ ಅದು ಓಕೆನಾ ಹೇಗೆ ಅಂತ?
ನೀವು ಈಗ ಸದ್ಯದಲ್ಲಿ ನಿಮ್ಗೆ ನಿನ್ನೆವರೆಗೂ ಚೆನ್ನಾಗಿದೆ, ಇವತ್ತೇನೋ ಬ್ಯಾಕ್ ಪೇನ್ ಬಂದಿದೆ, ಮೈನರ್ ಇದೆ ಅಂದಾಗ ಅದು ಕ್ರೀಮ್ ಹಚ್ಕೊಳೋದು ಓಕೆ, ಒಂದೆರಡು ಮೂರು ದಿವಸಕ್ಕೆ ಓಕೆ.
ಹ್ಮ್ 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 ಓಕೆ.
ನೀವು ಸಣ್ಣ ನೋವಿದೆ, ಅಷ್ಟೊಂದು ದೊಡ್ಡದೇನಿಲ್ಲ, ಬೇರೆ ಏನೂ ಪ್ರಾಬ್ಲಮ್ ಇಲ್ಲ, ಕಾಲು ಕೈಯಲ್ಲಿ ವೀಕ್ನೆಸ್ಗಳಿಲ್ಲ, ಬಿದ್ದಿದ್ದಿಲ್ಲ ಮೇಜರಾಗಿ, ಏನು ಆಕ್ಸಿಡೆಂಟ್ ಆಗಿಲ್ಲ, ಆ ಥರದ್ದೇನೋ ಇದ್ದರೆ ಹಚ್ಕೋಬೋದು ಒಂದು ಎರಡು ಮೂರು ದಿವಸ.
ಹ್ಮ್ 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 ಹ್ಮ್
ಬಟ್ ಎರಡು ಮೂರು ದಿವಸ ಆದಮೇಲೆ ಕೂಡ ತುಂಬ ಸಿಗ್ನಿಫಿಕೆಂಟ್ ಪೇಯ್ನ್ ಇದೆ, ಜಾಸ್ತಿ ನೋವಿದೆ, ಓಡಾಡೋಕ್ಕಾಗ್ತಾಯಿಲ್ಲ ಅಂದರೆ ಹಾಸ್ಪಿಟ್ಲಿಗೆ ತೋರಿಸ್ಕೊಳೋದು ಒಳ್ಳೇದು.
ಹ್ಮ್
ಯಾಕೆಂದರೆ ಕೆಲವು ಸತಿ ಸಣ್ಣ ಪೇಯ್ನ್ ಕೂಡ ಬೇರೆ ಕಾರಣದಿಂದ ಆಗಿರುತ್ತೆ
ಓಕೆ ಓಕೆ ಸೊ ಬೇರೆ ಕಾರಣಗಳು ಕೂಡ ಇರಬಹುದು ಅಂತ.
ಇರ್ಬೋದು. ಮೂ ಎರಡು ಮೂರು ದಿವಸ ಕಡಿಮೆ ಆಗಿಲ್ಲ ಅಂದರೆ ಗ್ಯಾರಂಟಿ ಹೋಗ್ಬೇಕು.
ಹ್ಮ್
ಅದ್ರ ಜೊತೆಗೆ ಸಿವಿಯರ್ ಪೇನ್ ಇದ್ದರೆ ಡೇ ಒನ್ನೇ ಹೋಗಬೇಕು.
ಓಕೆ. ಹಾಟ್ ಬ್ಯಾಗ್ ಹಾಗೇನೆ ಕೋಲ್ಡ್ ಬ್ಯಾಗ್ ಯಾವುದು ಬೆಸ್ಟ್ ಅಂತ?
ಯೂಶಲಿ ಇಂಜುರೀಸ್, ಈ ಸ್ಪೋರ್ಟ್ಸ್ ಇಂಜುರೀಸ್ ಇಂದ ಈಗ ರನ್ ಆಡ್ತಾ ಇದ್ದಾಗ ಅಕ್ಯೂಟ್ ಇಂಜುರೀಸ್ ಆಗುತ್ತೆ, ಅಥವಾ ಇನ್ನೇನೋ ಮಾಡ್ತಾರೆ, ಈಗ ಬಾಸ್ಕೆಟ್ ಬಾಲ್ ಆಡ್ತಾರೆ, ಈಗ ಹಾಕಕ್ಕೆ ಹೋದಾಗ ಏನಾಗುತ್ತೆ ಸ್ಟ್ರೆಚ್ ಆಗುತ್ತೆ ಮಸಲ್ಸ್ಗಳೆಲ್ಲ, ಇಂಜುರಿ ಆಗುತ್ತೆ.
ಹಾ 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 ಹ್ಮ್ ಹ್ಮ್ ಹ್ಮ್
ಇಂಜುರಿ ಆದಾಗ ಊತ ಬರುತ್ತೆ. ಆ ಟೈಮಲ್ಲಿ ಇನಿಷಿಯಲ್ ಸೆವೆಂಟಿ ಟು ಅವರ್ಸಲ್ಲಿ ಕೋಲ್ಡ್ ಪ್ಯಾಕ್ಸ್ ವರ್ಕ್ ಆಗುತ್ತೆ.
ಹಾ ಹಾ
ಬಟ್ ನಿಮಗೆ ಸುಮ್ಮನೆ ಬ್ಯಾಕ್ ಪೇನ್ ಬರ್ತಾ ಇದೆ, ಕೂತ್ಕೊಂಡಿದ್ದೆ, ಸಿವಿಯರ್ ಪೇನ್ ಬಂದಿದೆ ಅಂದರೆ ಹಾಟ್ ಪ್ಯಾಕ್ ಕೊಟ್ಟರೆ ಏನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗಿ ಇನ್ಫ್ಲಮೇಷನ್ ಕಡಿಮೆ ಆಗುತ್ತೆ.
ಹ್ಮ್ ಹಾ ಹಾ
ಸೊ ಆ ಥರ ಡಿಫ್ರೆಂಟ್ ಇಂಜುರಿ ಆದಾಗ usually three days seventy two hours cold ಹಾಕ್ಬೋದು, ಅದಾದಮೇಲೆ ಹಾಟ್ ಪ್ಯಾಕ್ ಹಾಕ್ಬೋದು.
ಹ್ಮ್ ಹ್ಮ್
ಬಟ್ ನಾನ್ ಇಂಜುರಿ ಪೇಯ್ನ್ ಬಂದಾಗ ಹಾಟ್ ಪ್ಯಾಕ್ ಎಫೆಕ್ಟಿವ್.
ಹ್ಮ್ ಓಕೆ. ಹಾಗಿದ್ರೆ ಬೆನ್ನೋವು ಬಂತು ಅಥವಾ ಬ್ಯಾಕ್ ಪೇನ್ ಬಂತು ಅಂದಾಗ ಯಾವ ಪಾಯಿಂಟ್ ಆಫ್ ವ್ಯೂನಲ್ಲಿ ನಾವು ಮನೆಯಲ್ಲೇ ಕೂರಬಾರ್ದು, ತಕ್ಷಣಕ್ಕೆ ಆಸ್ಪತ್ರೆಗೆ ಹೋಗ್ಬೇಕು ಅಂತ ಹೇಳಿದಾಗ ಯಾವಾಗ ಅಂತ?
ಒಂದು ಇಮಿಡಿಯೇಟಾಗಿ ಹೋಗ್ಬೇಕಾಗಿರೋದು ಏನಂದರೆ ನಿಮಗೆ ಬೆನ್ನು ನೋವು ಸಿವಿಯರ್ ಇದ್ದರೆ, ಎರಡನೇದು ವೀಕ್ನೆಸ್ಸು, ಯಾವುದೇ ಕೈಯಲ್ಲಿ ವೀಕ್ ಆಗ್ತದೆ, ಜೋಮ್ ಬಂದಂಗೆ ಆಗ್ತದೆ, ಕೈ ನಡುಗ್ತಾ ಇದೆ ಅದು.
ಹ್ಮ್ ಹ್ಮ್
ಸೆಕೆಂಡು ಸೀರಿಯಸ್ ಥಿಂಗ್ ಏನಂದರೆ ನಿಮಗೆ ಒಂದ ಮಾಡೋದು ನಮ್ಮ ಇದು ಎರಡನೇ ನಂಬರ್ ಟು ಕೂಡ ಗೊತ್ತಾಗ್ತಾ ಇಲ್ಲ, ಹೋಗಿ ನಿಮ್ಗೆ ಗೊತ್ತಿಲ್ಲದಲ್ಲೇ ಹೋಗ್ತದೆ, ಅಥವಾ ಯೂರಿನ್ ಪಾಸ್ ಮಾಡೋಕ್ಕೆ ಗೊತ್ತ ಬರ್ತಾ ಇಲ್ಲ, ಆ ಥರ ಇದ್ದರೆ ಇಮ್ಮಿಡಿಯೇಟಾಗಿ ಹೋಗ್ಬೇಕು.
ಹ್ಮ್ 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 ಹೌದು.
ಕೆಲವು ಸತಿ ಏನಾಗುತ್ತೆ ಅಂದರೆ ಡಿಸ್ಕ್ ಅಂತ, ಡಿಸ್ಕ್ ಬಲ್ಜ್ ಅಂತ ಹೇಳ್ತೀವಿ, ಅದು ಹೋಗಿ ನರದ ಮೇಲೆ ಕುತ್ಕೊಳುತ್ತೆ.
ಓಕೆ.
ಅದು ನರದ ಮೇಲೆ ಕುತ್ಕೊಂಡ್ರೆ ಇಮ್ಮಿಡಿಯೇಟಾಗಿ ಬ್ಲಡ್ ಅಂದರೆ ಯೂರಿನ್ನು ಮತ್ತು ನಂಬರ್ ಟು ಮಾಡೋ ಕಂಟ್ರೋಲ್ ಹೊಟ್ಟೋಗುತ್ತೆ ನಿಮಗೆ.
ಓಕೆ
ನಿಮಗೆ ಗೊತ್ತಿಲ್ಲದೇ ಹೋಗುತ್ತೆ. ಆ ಥರ ಇದ್ದಾಗ ಅದು ಸೀರಿಯಸ್ ಪ್ರಾಬ್ಲಮ್ಮು.
ಹ್ಮ್.
ಅದು ಈವನ್ ರಾತ್ರಿ ಆದರೂ ಪರ ಪ್ರಾಬ್ಲಮ್ ಇಲ್ಲ, ನಿಯರೆಸ್ಟ್ ಹಾಸ್ಪಿಟ್ಲಿಗೆ ಅರ್ಲಿಯೆಸ್ಟ್ ಹೋದರೆ ಬೆಟರ್. ಯಾಕಂದ್ರೆ ಲೇಟಾಗಿ ಹೋದ್ರೆ ಆಮೇಲೆ ಏನೂ ಮಾಡೋಕ್ಕೆ ಬರಲ್ಲ.
ಹ್ಮ್ ಹಾಗಿದ್ರೆ ಈ ಕೆಲವೊಂದಿಷ್ಟು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿದ್ರೆ ನಿಮ್ಮ ಬ್ಯಾಕ್ ಪೇನ್ ಅನ್ನ ನೀವು ರಿಲೀಫ್ ಮಾಡ್ಕೋಬಹುದು ಅಥವಾ ಬರ್ದೇ ಇರೋ ರೀತಿಯಲ್ಲಿ ತಡೆಗಟ್ಬೋದು ಅಂತ ಹೇಳಿದ್ರೆ ಯಾವ್ದೆಲ್ಲ ಅಂತ ನಿಮ್ ಕಡೆಯಿಂದ ಏನಾದ್ರೂ ಸಲಹೆ ಸೂಚನೆ?
ಜನರಲೈಸ್ ಬ್ಯಾಕ್ ಪೇನ್ ಅಂದ್ರೆ ಏನು ಬೇರೆ ಏನು ಪ್ರಾಬ್ಲಮ್ ಇಲ್ಲ, ಬರೀ ಬ್ಯಾಕ್ ಪೇನ್ ಬರ್ತದೆ. ಆಲ್ರೆಡಿ ಟೆಸ್ಟ್ ಮಾಡಿಸಿದ್ವಿ. ಬೇರೆ ಏನಂದ್ರೆ ಮೇನ್ ಏನಂದ್ರೆ ಸಿಟ್ಟಿಂಗ್ ಜಾಬ್ ಇರೋರಿಗೆ ಪಾಸ್ಚರ್ ಕರೆಕ್ಷನ್. ನೀವು ಆದಷ್ಟು ಯಾವಾಗ್ಲೂ ಅಷ್ಟೇ ಬ್ಯಾಕ್ ಸಪೋರ್ಟ್ ಇಲ್ದಂಗೆ ನೆಟ್ ಕೂತ್ಕೊಳಕ್ಕೆ ಅಭ್ಯಾಸ ಮಾಡಬೇಕು ಒಂದು.
ಕೂತ್ಕೊಳ್ಳುವಂತಹ ಪೊಸಿಷನ್ ಕರೆಕ್ಟ್ ಆಗಿರ್ಬೇಕು ಅಂತ.
ಎರಡನೇದು, ನೀವು ಒಂದು ಏಳೆಂಟು ಗಂಟೆ ಕೂತ್ಕೊಂತಿರೋ ದಿವಸದಲ್ಲಿ ಅಂದರೆ ಅಟ್ಲೀಸ್ಟ್ ಒಂದು ಎರಡು ಮೂರು ಗಂಟೆ ಆದ್ಮೇಲೆ ಒಂದು ಹತ್ತು ಹತ್ತು ನಿಮಿಷ ಬ್ರೇಕ್ ತಗೊಂಡು ಒಂದಷ್ಟು ಎಕ್ಸಸೈಸ್ ಮಾಡಬೇಕು.
ಹ್ಮ್. ಹ್ಮ್
ನಿಮಗೆ ಅದೇ ಹೇಳಿದ್ನಲ್ಲ, ಫಿಸಿಯೋಥೆರಪಿ ಅವ್ರ ಹತ್ರ ಹೋದ್ರೆ ಹೇಳ್ಕೊಡ್ತಾರೆ, ಅಥವಾ ನಿಮಗೆ ಯೋಗದಲ್ಲಿ ಯಾವ್ದಾದ್ರು ಗೊತ್ತಿದ್ರೆ ಅದು ಕೂಡ ಮಾಡ್ಬೋದು.
ಹ್ಮ್.
ಸ್ಟ್ರೆಚ್ ಆಗುತ್ತೆಲ್ಲ.
ಓಕೆ
ಅದ್ರ ಜೊತೆಗೆ ಅದು ಸೆಕೆಂಡು, ಅದ್ರ ಜೊತೆಗೆ ಓವರ್ ವೇಟ್ ಆಗದಂಗೆ ನೋಡ್ಕೋಬೇಕು.
ಹ್ಮ್ ಹ್ಮ್
ಥರ್ಡು ರೆಗ್ಯುಲರ್ ಎಕ್ಸಸೈಸ್, ಸ್ವಿಮ್ಮಿಂಗ್ ಮಾಡ್ಬೋದು, ಯೋಗ ಮಾಡ್ಬೋದು, ಇಲ್ಲ ಯಾರಾದ್ರು ಫಿಸಿಯೋಥೆರಪಿ ಹೇಳ್ಸ್ಕೊಂಡು ಅದನ್ನು ಮಾಡ್ಬೋದು.
ಹ್ಮ್ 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 ಓಕೆ ಓಕೆ ನಾರ್ಮಲ್ ಆಗಿ ಇದಕ್ಕೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಯಾವ್ದೆಲ್ಲ ಇರುತ್ತೆ ಡಾಕ್ಟರ್ ಬ್ಯಾಕ್ ಪೇನ್ಗೆ?
ಬ್ಯಾಕ್ ಪೇನಿಗೆ ಜನರಲ್ ಆಗಿ ಡಿಪೆಂಡ್ಸ್, ಅಕ್ಯೂಟ್ ಬ್ಯಾಕ್ ಪೇನ್ ಅಂತೀವಿ.
ಹ್ಮ್.
ಕೆಲವರಿಗೆ ಚೆನ್ನಾಗಿರ್ತಾನೆ, ಇವತ್ತು ಸಿವಿಯರ್ ಪೇನ್ ಇದೆ. ಆ ಥರ ಇದ್ದಾಗ ಏನಾಗುತ್ತೆ ಅಂದರೆ ಯೂಶಲಿ ರೆಸ್ಟ್ ಅಡ್ವೈಸ್ ಮಾಡ್ತೀವಿ.
ಹ್ಮ್ ಹ್ಮ್
ಯಾಕೆಂದರೆ ಆ ಟೈಮಲ್ಲಿ ಅಕ್ಯೂಟ್ ಪೇನ್ ಇದ್ದಾಗ ಇನ್ನೂ ಆಕ್ಟಿವಿಟಿ ಮಾಡೋದು ಇನ್ನಷ್ಟು ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಆ ಥರ ರೆಸ್ಟ್ ತೊಗೋಬೇಕು ಒಂದು ಎರಡು ಮೂರು ದಿವಸದಿಂದ ಒಂದು ವಾರದವರೆಗೂ.
ಹ್ಮ್.
ಆಮೇಲೆ ಲೋಕಲ್ ಅಪ್ಲಿಕೇಶನ್ ಆಯಿಂಟ್ಮೆಂಟ್ಸು ಮತ್ತು ಮಸಲ್ ರಿಲ್ಯಾಕ್ಸೆಂಟ್ಸು ಅದು ಕೊಡ್ತೀವಿ.
ಹ್ಮ್ ಓಕೆ ಓಕೆ ಓಕೆ
ಬಟ್ ಕ್ರಾನಿಕ್ ಬ್ಯಾಕ್ ಪೇನಿಗೆ ನೀವು ಎಕ್ಸಸೈಸ್ ಶುರು ಮಾಡಬೇಕು.
ಹಾಂ
ನೋವಿರುತ್ತೆ, ನೀವು ನೋವಿದೆ ಅಂತ ಕಂಪ್ಲೀಟಾಗಿ ಯಾವತ್ತೂ ಕ್ಯೂರ್ ಆಗಲ್ಲ. ನೀವು ಎಕ್ಸಸೈಸ್ ಮಾಡೋಕ್ಕೆ ಶುರು ಮಾಡಬೇಕು.
ಓಕೆ
ನೀವು ಮಾಡ್ತಾ ಮಾಡ್ತಾ ಒಂದು ಎರಡು ತಿಂಗಳಾದ್ಮೇಲೆ ಚೆನ್ನಾಗಿ ಅನ್ಸಕ್ಕೆ ಶುರು ಆಗುತ್ತೆ.
ಓಕೆ
ಕೆಲವು ಪೇಷಂಟ್ಸ್ಗಳು ಏನು ಮಾಡ್ತಾರೆ ಅಂದ್ರೆ, ನಾವು ಫಿಸಿಯೋಥೆರಪಿಗೆ ಹೇಳಿ ಎಕ್ಸಸೈಸ್ ಶುರು ಮಾಡಿ ಅಂದರೆ ಎರಡು ವಾರಕ್ಕೆ ವಾಪಸ್ ಬರ್ತಾರೆ, ನೋವು ಜಾಸ್ತಿ ಆಗಿದೆ ಡಾಕ್ಟರ್ ಅಂತ.
ಓಕೆ
ಸೊ ಸರಿಯಾಗಲಿಕ್ಕೆ ಎರಡು ತಿಂಗಳಾಗುತ್ತೆ.
ಓಕೆ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಆರೋಗ್ಯ ವಿಚಾರದ ಬಗ್ಗೆ ಹಲವಾರು ವಿಡಿಯೋಸ್ಗಳು ಅಥವಾ ಕಂಟೆಂಟ್ಗಳು ಬರೋದನ್ನು ನಾವು ನೋಡಿರ್ತೀವಿ. ಆದರೆ ಸ್ಪೆಷಲಿ ಬ್ಯಾಕ್ ಪೇಯ್ನು ಅಥವಾ ಸೊಂಟ ನೋವು, ಬೆನ್ನು ನೋವು ಅಂತ ಬಂದಾಗ ಕೆಲವೊಂದಿಷ್ಟು ವಿಚಾರಗಳು ಮಿಸ್ಗೈಡ್ ಮಾಡುವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ನೀವು ನೋಡಿರೋ ಮಟ್ಟಿಗೆ ಆ ಥರದ್ದು ಏನಾದರೂ ಇದೆಯಾ? ಜನ ಅದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿರೋದು ಇದೆಯಾ ಹೇಗೆ ಅಂತ? Myths related to back pain ಏನಾದರೂ ಇದೆಯಾ ಅಂತ?
ಬ್ಯಾಕ್ ಪೇನ್ ಅಂದರೆ ಕೆಲವರು ಇತ್ತೀಚೆಗೆ middle age, between thirty to fifty ಅವರು ಫಿಟ್ನೆಸ್ ಅಂತ ಫಿಟ್ನೆಸ್ ಅಂತ ಜಿಮ್ಮಲ್ಲಿ ಹೋಗಿ ಡೆಡ್ ಲಿಫ್ಟ್ ಮಾಡ್ತಾರೆ.
hmm. ಹ್ಮ್. ಹ್ಮ್.
ಹೆವಿ ವೆಯ್ಟ್ ಹಾಕಿ ಲಿಫ್ಟ್ ಮಾಡೋದು, ಅದರಿಂದ ಇಂಜುರೀಸ್ ಜಾಸ್ತಿ. ನಾನು ನೋಡೋದ್ರಿಂದ ಇಂಜುರೀಸ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಈಗ ಸಾ ಸರ್ವೇ ಸಾಮಾನ್ಯವಾಗಿ ಅವ್ರು ಐವತ್ತು ಕೆ ಜಿ ಇದ್ದರೆ ಅವ್ರು ಹೋಗಿ ಐವತ್ತು ಕೆ ಜಿ ವೆಯ್ಟ್ ಎತ್ತಾ ಇರ್ತಾರೆ.
Okay
So it cause more damages. ಅದನ್ನು ಸಾಧಾರಣವಾಗಿ ನಾವು ಹಾಸ್ಪಿಟಲಲ್ಲಿ ಬರೋ ಪೇಷಂಟ್ಸ್ಗಳು ತುಂಬ ಹೇಳ್ತಾ ಇರ್ತಾರೆ, ಎಸ್ಪೆಷಲಿ ಬೆಂಗಳೂರು ಸುತ್ತಮುತ್ತ ಇರೋ ಪೇಷಂಟ್ಸ್ಗಳು.
ಹ್ಮ್ ಹ್ಮ್. ಓಕೆ
ಸೊ ಅದನ್ನು ಅವಾಯ್ಡ್ ಮಾಡಬೇಕು. ನಿಮ್ಮ ಬಾಡಿಗಿನ್ನ ಹೇಳಿದಾಗ ಹತ್ತು ಪರ್ಸೆಂಟ್ಗಿನ್ನ ಜಾಸ್ತಿ ವೆಯ್ಟ್ನ ಎತ್ತಕ್ಕೆ ಹೋಗ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಆದರೂ ಕ ಮಾಡಲೇಬೇಕು. ನೀವೇನಾದರೂ ಪ್ರೊಫೆಷನಲ್ ಲೆವೆಲ್ ಮಾಡ್ಬೇಕಂದ್ರೆ ಅಂಡರ್ ಟ್ರೈನಿಂಗಲ್ಲಿ ಮಾಡಬೇಕು. ಅದಕ್ಕೆ ಮೊದಲು ನಿಮ್ಮ ಮಸಲ್, ಬ್ಯಾಕ್ ಮಸಲ್ ಸ್ಟ್ರೆಂತನ್ನು ಇಂಪ್ರೂವ್ ಮಾಡಬೇಕು.
ಹ್ಮ್ ಹ್ಮ್
ಗ್ರಾಜ್ಯುಯೇಟೆಡ್ ನೀವು ಒಂದು ಐದು ಕೆ ಜಿ ಒಂದು ತಿಂಗಳು ಪ್ರಾಕ್ಟೀಸ್ ಮಾಡಿದ್ರೆ ನಿಧಾನಕ್ಕೆ ಇಂಪ್ರೂವ್ ಮಾಡ್ತಾ ಹೋಗಬೇಕು.
ಓಕೆ ಓಕೆ ನಿಮ್ಮ ಕಡೆಯಿಂದ ಕೊನೆಯದಾಗಿ ಬ್ಯಾಕ್ ಪೇನ್ ರಿಲೇಟೆಡ್ ಆಗಿ ಜನರಿಗೆ ಟಿಪ್ಸ್ ಏನಾದರೂ ಇದೆ ಹೇಳೋದಾದ್ರೆ?
ಟಿಪ್ಸ್ ಅಂದರೆ ಫಸ್ಟ್ ಹೇಳ್ದಂಗೆ ಒಂದು ಕಾನ್ಷಿಯಸ್ ಆಗಿರ್ಬೇಕು. ನಿನ್ನ ಬ್ಯಾಕ್ ಪೇನ್ ಇದೆ ಅಂತ ನೆಗ್ಲೆಕ್ಟ್ ಮಾಡೋಂಗಿಲ್ಲ.
ಹಾಂ.
ಇನ್ನು ನಾನು ಈ ಮೊದಲು ಹೇಳಿದ ಕೆಲವು ಸಿಂಪ್ಟಮ್ಸ್ಗಳು ಏನಾದರೂ ಇದ್ದರೆ ಸೀರಿಯಸ್ ಆಗಿ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಬೇಕು.
ಹ್ಮ್
ಎಸ್ಪೆಷಲಿ ಯಂಗ್ ಜನ್ರೇಷನ್ನು ಜೊತೆಗೆ ವಯಸ್ಸಾದವ್ರು ಕೂಡ ಅಷ್ಟೇ.
ಹ್ಮ್
ತುಂಬ ಸಿವಿಯರ್ ಪೇಯ್ನ್ ಬರ್ತದೆ, ವೆಯ್ಟ್ ಲಾಸ್ ಆಗ್ತದೆ, ನಿದ್ದೆ ಬರ್ತಲ್ಲ, ಆ ಥರದ್ದು ಏನಾದ್ರು ಇದ್ದರೆ ಇಮಿಡಿಯೇಟ್ ಹೋಗಬೇಕು.
ಹ್ಮ್
ಸೆಕೆಂಡು, ಆಫೀಸ್ ಡೆಸ್ಕ್ ಜಾಬ್ ಮಾಡೋರಿಗೆ ವೆಯ್ಟ್ ಗೇನ್ ಆಗ್ದಂಗೆ ಮತ್ತು regular exercise weekly at least ಒಂದು ನಾಲ್ಕು ದಿವಸ ಆದರೂ ಒಂದು ಗಂಟೆಯಿಂದ ಒಂದೂವರೆ ಗಂಟೆ ಎಕ್ಸಸೈಸ್ ಮಾಡೋದು ಅಭ್ಯಾಸ ಮಾಡ್ಕೋಬೇಕು.
ಹ್ಮ್ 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 Okay okay thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಬ್ಯಾಕ್ ಪೇನ್ ರಿಲೇಟೆಡ್ ಆಗಿರುವಂಥ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಆಡಿಯನ್ಸ್ಗೆ ತಿಳಿಸ್ಕೊಟ್ಟಿದ್ದೀರಾ. ಸೊ ವೆಯ್ಟ್ ಮ್ಯಾನೇಜ್ಮೆಂಟ್ ಯಾಕೆ ಮುಖ್ಯ ಆಗುತ್ತೆ, ಮುಖ್ಯವಾಗಿ ಈ ಬ್ಯಾಕ್ ಪೇನ್ ಅಂತ ಬಂದಾಗ ನಾವು ಕೂರುವಂಥ ಪೊಸಿಷನ್ ಎಷ್ಟು ಮ್ಯಾಟರ್ ಆಗುತ್ತೆ. ಯಂಗ್ಸ್ಟರ್ಸಲ್ಲಿ ಈ ಡೆಸ್ಕ್ ಜಾಬಲ್ಲಿ ಇವಾಗ I T ಸೆಕ್ಟರ್ಗಳಾಗಿರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೆಚ್ಚಾಗಿ ಕೂತ್ಕೊಂಡು ಮಾಡೋ ಕೆಲಸದಲ್ಲಿ ಯಾಕೆ ನಾವು ಕೂರುವಂಥ ಪೊಸಿಷನ್ ಮ್ಯಾಟರ್ ಆಗುತ್ತೆ, ನಾವು ಈಗ ಮಾಡುವಂಥ ತಪ್ಪು ಫ್ಯೂಚರಲ್ಲಿ ನಮಗೆ ಹೇಗೆ ಅದು ಎಫೆಕ್ಟನ್ನು ಮಾಡುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ. Thank you so much.
ನಮಸ್ಕಾರ.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಬ್ಯಾಕ್ ಪೇನ್ ಅಥವಾ ಸೊಂಟ ನೋವು, ಬೆನ್ನು ನೋವಿನ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ಡಾಕ್ಟರ್ ನಮಗೆ ಇವತ್ತು ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು.